Hi, welcome back one more vlog. ಇವತ್ತು ಗುರುವಾರ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ದಿನಚರಿ ಸ್ಟಾರ್ಟ್ ಆಗೋದೇ ಒಂದು ಗ್ಲಾಸ್ ವಾಮ್ ವಾಟರಿಂದ. ಸೊ ಇದು ನೀರು ಕುಡಿಯೋದ್ರೊಳಗಡೆ ಸ್ವಲ್ಪ ಅಪ್ಡೇಟ್ಸ್ ಎಲ್ಲ ನೋಡ್ಕೊಂಡ್ಬಿಡ್ತೀನಿ. ಹಾಗೆ ನನ್ನ ಗಂಡನ ಹತ್ರ ಬೈಸ್ಕೊತೀನಿ, ಯಾಕಂದರೆ ನೀರು ಒಂದು ಹಿಡ್ಕೊಂಡು ಕುತ್ಕೊಂಡ್ಬಿಡ್ತೀಯ ಅಂತೇಳಿ. ಇನ್ನು ನೀರು ಖಾಲಿಯಾಗಿದ್ದ ತಕ್ಷಣವೇ ಹೋಗಿ ಸೀದಾ ಮನೆ ಕಸ ಹೊಡೆದು ಬೇಗ ಬೇಗ ಸ್ನಾನ ಮಾಡಿಕೊಂಡು ಇವಾಗ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೀನಿ. ಎಲ್ಲಿಗೆ ಅಂತಂದರೆ ಗುರುವಾರ ನನಗೆ ಟೆಂಪಲ್ಗೆ ಹೋಗೋದಿರುತ್ತೆ. ಆ ಟೆಂಪಲ್ಗೆ ಹೋಗಬೇಕು ಅಂತಂದರೆ ಕಂಪಲ್ಸರಿ ಸ್ಯಾರಿ ಉಟ್ಕೋಬೇಕು. ಒಂಥರ ಕಷ್ಟ ಅನ್ಸಿದ್ರೂ ತುಂಬ ಇಷ್ಟಪಟ್ಟು ಹೋಗ್ತೀನಿ, ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ಈ ಸ್ಯಾರಿ ಬಂದು ಚಿಟ್ಟಿ ಹುಟ್ಟಿದ್ನಲ್ಲ, ಸೊ ಚಿಟ್ಟಿಗೆ 4 ಮಂತ್ಸಲ್ಲಿ ನಾವು ಆ್ಯಕ್ಚುಲಿ 4 ಮಂತ್ಸ್ ಕಂಪ್ಲೀಟ್ ಆಗಿ 5th month start ಆಗಿದ ತಕ್ಷಣ ನಾಮಕರಣ ಮಾಡಿದ್ವಿ. ಆ ಟೈಮಿಂಗ್ಸಲ್ಲಿ ತಂದಿದ್ದು. ಇನ್ನೂ ಅದ್ರ ಲುಕ್ ಹಾಗೆ ಇದೆ. ನಂಗೆ ತುಂಬ ಇಷ್ಟ ಈ ಸ್ಯಾರಿ ಆ್ಯಕ್ಚುಲಿ. ಆಮೇಲೆ ನನ್ನ ಹತ್ರ ಜಾಸ್ತಿ ಸ್ಯಾರೀಸ್ ಕಲೆಕ್ಷನ್ಸ್ ಇಲ್ಲ ಫ್ರೆಂಡ್ಸ್, ತುಂಬ ಕಡಿಮೆ. ಅದರಲ್ಲೂ ಡೈಲಿ ಯೂಸ್ಗೆ ಅಂತಂದರೆ ಬೆರಳೆಣಿಕೆ ಎಷ್ಟಿದೆ ಅಷ್ಟೇ. ಅದನ್ನೇ ತಿರ್ಗಾ ಮುರ್ಗಾ ಉಟ್ಕೊಂಡು ಹೋಗ್ತಾ ಇರ್ತೀನಿ ದೇವಸ್ಥಾನಕ್ಕೆ. ಇನ್ನು ದೇವಸ್ಥಾನಕ್ಕೆ ಹೊರಟಾಗ ತುಂಬ ಆಡಂಬರದ ಮೇಕಪ್ ಆ್ಯಕ್ಚುಲಿ ಹಾಕಲ್ಲ. ಇತ್ತೀಚೆಗೆ ನೋಡ್ತಿದ್ದೀರಲ್ಲ, ತುಂಬ ಲೆಸ್ ಮೇಕಪ್ ಆಗಿಬಿಟ್ಟಿದೆ ನನ್ನ ಫೇಸ್ ಮೇಲೆ. ಹೆಂಗೆ ನ್ಯಾಚುರಲ್ ಆಗಿದ್ದೀನೋ ಹಾಗೆ ವೀಡಿಯೋಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಮೇಕಪ್ ಮೇಲೆ ಒಂದು ಸ್ವಲ್ಪ ಬೇಜಾರಾಗ್ಬಿಟ್ಟಿದೆ ನನಗೆ ಅದಕ್ಕೆ. ಇನ್ನು ನನ್ನ ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ನನ್ನ ಈ ಅವತಾರ 1 ಅವರ್ ಆಯಿತು ಹೋಗಿ ಬರೋದ್ರೊಳಗಡೆ. ಫೋನ್ಗಿನೆಲ್ಲ ಮನೇಲೇ ಬಿಟ್ಟೋಗಿರ್ತೀನಿ. ಬರೋದ್ರೊಳಗಡೆ ನನ್ನ ಮಕ್ಕಳೆಲ್ಲ ಎದ್ದಿರ್ತಾರೆ. ಸೊ ಮಿಟ್ಟು ಎದ್ದು, ಅಮ್ಮ ನೀನು ಎಲ್ಲಿಗೆ ಹೋಗಿ ಬಂದೆ, ನನ್ನನ್ನು ಯಾಕೆ ಬಿಟ್ಟು ಹೋಗಿದ್ದೆ, ನಾನು ಬರ್ತೀನಿ ಅಂತ ಹೇಳಿ ನನಗೆ ತಲೆ ತಿಂತಾ ಇದ್ಲು. ಇನ್ನು ಯೋಗ ಮಾಡ್ತೀನಿ ನಾನು ಹಾಗೆ ಹಿಂಗೆ ಅಂತಂದು ಹೇಳಿ ಮ್ಯಾಟ್ ಎಲ್ಲ ಹಾಸ್ಕೊಂಡು ಆಟ ಆಡ್ತಿದ್ದಾಳೆ ನೋಡಿ. ಹಾಗೆ ನಾನು ಇನ್ನು ಹೋಗಿ ಬರೋದ್ರೊಳಗಡೆ ನಮ್ಮ ಜಯಂತ್ ಆ್ಯಕ್ಚುಲಿ ಎಷ್ಟು thanks ಹೇಳಬೇಕು ಅಂದರೆ ನನ್ನ ಗಂಡಂಗೆ. ನನಗೆ ಈ ಥರದ್ದು ಕೆಲವೊಂದಷ್ಟು ನಾನು ರೂಪಿಸಿಕೊಂಡಿರುವಂಥ ಕೆಲಸಗಳಿಗೆ ಅವ್ರು ಫುಲ್ ಸಪೋರ್ಟ್ ಮಾಡ್ತಿರ್ತಾರೆ. ನಾನು ಹೋಗಿ ಬರೋರ್ಗು ಕಾಯ್ತಾರೆ, ಮನೇಲಿ ಅವ್ರದ್ದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ ಟೆಲಿಕಾಲಿಂಗ್ ಎಲ್ಲ. ಮಿಂಚು ಏನಾದರೂ ಎದ್ದಿದ್ರೆ ಮಿಂಚು ನೋಡ್ಕೊತಾರೆ, ಇನ್ನು ಮಿಟ್ಟು ಎದ್ದಿದ್ರೆ ಮಿಟ್ಟು ಎಬ್ಬಿಸಿ ಅವಳಿಗೆ ಹಾಲು ಅದು ಇದೇನಾದರೂ ಕೊಡ್ತಿರ್ತಾರೆ. ಸೊ ಹಾಗೆ ಮಿಟ್ಟು ಒಬ್ಳು ಎದ್ದಿದ್ದಾಳೆ. ಸೊ ಹಾಗಾಗಿ ಅವಳನ್ನ ಸಂಭಾಳಿಸ್ಕೊಂಡು ಜಯಂತ್ ನನಗೆ ತಿಂಡಿಗೂ ಸಮೇತ ಹೆಚ್ಚಿಟ್ಟಿದ್ದಾರೆ. ಮತ್ತು ಇನ್ನು ಬಂದ ತಕ್ಷಣ ಲೇಟ್ ಆಗುತ್ತೆ, ಡೈರೆಕ್ಟಾಗಿ ತಿಂಡಿ ಮಾಡ್ಕೊಡ್ತಾಳೆ ಮಕ್ಕಳಿಗೆ ಅಂತೇಳಿ. ಸೊ ಇನ್ನು ಅವ್ರು ಫ್ರೆಶ್ ಅಪ್ ಆಗೋಕೆ ಹೋದ್ರು, ನಾನಿಲ್ಲಿ ತಿಂಡಿ ರೆಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಕೆಲವೊಂದಷ್ಟು ಐಟಮ್ಸ್ ಇರಲಿಲ್ಲ, ಸ್ವಲ್ಪ ಅರ್ಜೆಂಟ್ ಇತ್ತು, ಅದನ್ನೆಲ್ಲ ಬ್ಲಿಂಕಿಟಲ್ಲಿ ಆರ್ಡರ್ ಮಾಡಿ ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ. ಯಾಕಂದರೆ ನಮ್ಮ ಮಿಂಚು ಎದ್ದು ಯಾಕೋ ಕಾಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ಅಂತೇಳಿ ಅವಳನ್ನ ಇಟ್ಕೊಂಡು ಈ ಸೀರೆ ಮ್ಯಾನೇಜ್ ಮಾಡೋದಕ್ಕಾಗಿಲ್ಲ ಅಂತೇಳಿ ಬೇಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಅವಳನ್ನ ನಾನು ಜಯನ್ ಜೊತೆ ಕಳಿಸಿದ್ದಾಯಿತು ಹೊರಗಡೆ. ಎಲ್ಲಿಗೆ ಅಂತಂದರೆ ಅಮ್ಮನ ಮನೆಗೆ. ಸ್ವಲ್ಪ ಅರ್ಜೆಂಟಲ್ಲಿ ಅತ್ತೆ ಮನೆಗೆ ಹೋಗೋದೇ ಇದೆ ಇವತ್ತು, ಯಾಕೋ ಮನಸ್ಸಿಗೆ ಅನ್ನಿಸ್ತಾ ಇದೆ ತುಂಬ ಹೋಗ್ಬೇಕು ಹೋಗ್ಬೇಕಂತೂ, ಆ ಕಾರಣಕ್ಕಷ್ಟೇ. ಸೊ ಇಬ್ಬರು ಮಾತಾಡ್ಕೊಂಡ್ವಿ ಹೋಗೋಣ ಅಂತ ಅಂದ್ಕೊಂಡು, ಎಸ್ ಹೋಗೋಣ ಬಾ ಅಂತಂದಿದ್ದಕ್ಕೆ ಸ್ವಲ್ಪ ಮನೇಲಿ ಎಲ್ಲ ಕೆಲಸ ಮುಗಿಸ್ಕೊತೀನಿ ಮಮ್ಮಿ, ಬಚ್ಚಲೆಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿದೆ ತೊಳಿಬೇಕು, ಇವಳಿದ್ರೆ ಆಗಲ್ಲ, ನಾನು ನೀನು ಕರ್ಕೊಂಡು ಹೋಗು, ಯೋಗ ಬೇರೆ ಮಾಡ್ಬೇಕು, ನಂದು ಯೋಗ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ಅಷ್ಟರೊಳಗಡೆ ತಿಂಡಿ ಎಲ್ಲ ಮುಗಿಸ್ಕೋಬೇಕು ಅಂತಂದಿದ್ದಕ್ಕೆ ಜಯಂತ್ ರೆಡಿಯಾಗಿ ಅವ್ರು ಹೊರಡುವಾಗ ಮಿಂಚುನು ಕೂಡ ಕರ್ಕೊಂಡು ಹೋಗಿದ್ದಾರೆ. ಇನ್ನು ನಾನು ಮತ್ತು ಮಿಟ್ಟು ಚಿಟ್ಟಿ ಮೂವರು ಇದ್ದೀವಿ. ಸೊ ಮೂವರೆಗೂ ತಿಂಡಿ ಮಾಡ್ಕೊತಾ ಇದ್ದೀವಿ. ಖಾರ ಹಾಕಿದ್ರೆ ಇನ್ನು ಮಿಂಚು ತಿನ್ನಲ್ಲ, ಸಾರಿ ಮಿಟ್ಟು ತಿನ್ನಲ್ಲ ಅಂತ ಹೇಳಿ ಜಸ್ಟ್ ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿ ಈರುಳ್ಳಿ ರೈಸ್ ಥರ ಮಾಡ್ತಾ ಇದ್ದೀನಿ. ಸೊ ಹೊರಗಡೆ ಬ್ಲಿಂಕಿಟಲ್ಲಿ ಆರ್ಡರ್ ಬಂದಿದೆ ಅಂತ ಗೊತ್ತಾಯಿತು, ಹಾಗಾಗಿ ಅವ್ರಿಗೆ ರೆಸ್ಪಾನ್ಸ್ ಮಾಡಿ ಮತ್ತೆ ಬಂದು ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ನಮ್ಮ ಚಿಟ್ಟಿ ಒಬ್ಬ ಇದ್ದ ಅಂದರೆ ನನಗೆ ಎಷ್ಟೋ ಕೆಲಸಗಳು ಈಸಿ ಆಗುತ್ತೆ. ನಾನು ಇನ್ನೇನು ಹೊರಡ್ತಿದ್ದೆ ಅಷ್ಟೊತ್ತಿಗೆ ಅವನೇ ಹೋದ, ಅಮ್ಮ ಇಸ್ಕೊಂಬರ್ತೀನಿ ಅಂತೇಳಿ. ಸೊ ಸೀದಾ ಮನೆ ಬಾಗಿಲಿಗೆ ಬರುತ್ತೆ, ಅದು ತುಂಬ ಖುಷಿ. ಆಮೇಲೆ ವಾಶ್ರೂಮ್ ಮೀನ್ಸ್ ಬಚ್ಚಲ್ ತೊಳೆಯೋದಕ್ಕೆ ಬ್ರಷ್ ಇರೋದನ್ನು ಮುರಿದಿಟ್ಬಿಟ್ಟಿದ್ರು ಜಯಂತ್, ಅದು ಕೂಡ ಇವತ್ತು ಹೊಸ ತರಿಸಿದ್ದೀನಿ. ಹಾಗೆ ಇನ್ನು ಕಾಕ್ರ ತರಿಸಿದ್ದೆ, ಟೇಸ್ಟ್ಗೆ ಏನು ನಂಚ್ಕೊಳ್ಳೋದಕ್ಕಿರಲಿಲ್ಲ ಅಂತೇಳಿ. ಕಾಕ್ರ ಅಂದರೆ ಹುಬ್ಳಿ ಬೆಳಗಾವಿ ಸೈಡು ಇದೊಂದು ಮಾಡ್ತಾರೆ, ಇದು ರೆಸಿಪಿ ಸಖತ್ ಇಷ್ಟ ನನಗಿದು, ಅದು ಒಂದು ತರಿಸಿದ್ದೆ. ಇನ್ನು ಸ್ಕ್ರಬ್ಬರ್ ಎಲ್ಲ ತರಿಸಿದ್ದೀನಿ. ಹಾಗೆ ಮತ್ತು ಕಿಚನ್ ಟವಲ್ಸ್ ತರಿಸಿದ್ದೀನಿ. ಬೀಕೋ ಲಾಸ್ಟ್ ಟೈಮ್ ತರಿಸಿರುವಂಥದ್ದು ಆಲ್ಮೋಸ್ಟ್ ಖಾಲಿ ಆಯಿತು. ನಮ್ಮ ಪಾಪುಗೆ I think 4-5 ತಿಂಗಳಿತ್ತು ಫ್ರೆಂಡ್ಸ್ ಅವಾಗ ತರಿಸಿದ್ದು, ಇಲ್ಲಿವರೆಗೂ ಬಂದು ಸುಮಾರು 9 ತಿಂಗಳವರೆಗೂ ಯೂಸ್ ಬಂದಿದೆ ಒನ್ ಟೈಮ್ ತರಿಸಿದ್ದು. ಸೊ ಅದು ಖಾಲಿಯಾಗಿತ್ತು ಅಂತೇಳಿ ಮೊನ್ನೆ ಬ್ಲಿಂಕಿಟಲ್ಲೆಲ್ಲ ಸರ್ಚ್ ಮಾಡುವಾಗ ಪ್ಯಾಕ್ ಆಫ್ 5 ಸಿಗುತ್ತೆ ಅಂತ ಗೊತ್ತಾಯಿತು 52 ರುಪೀಸ್ಗೆ. ಅದಕ್ಕೆ ಅದು ಒಂದು ತರಿಸಿದೆ, ಜೊತೆಗೆ ಪಪಾಯ ಹಣ್ಣು ಕೂಡ ತರಿಸಿದ್ದೀನಿ. ಇನ್ನು ಅನಾನಸ್ ಮನೇಲಿ ಇತ್ತು, ಅದನ್ನು ತಿನ್ನೋಣ ಅಂದರೆ ಹಣ್ಣಾಗಿರಲಿಲ್ಲ. ಅದಕ್ಕೆ ಅರ್ಜೆಂಟ್ ಏನಾದರೂ ಫ್ರೂಟ್ ತಿನ್ನಬೇಕು, ಮಕ್ಕಳಿಗೆ ಫ್ರೂಟ್ ಕೊಡಬೇಕು ಅಂತೇಳಿ ಪಪಾಯ ತರಿಸಿದೆ. ಇನ್ನು ನೋಡಿ ಯಾವ ಥರ ಇದೆ ಈ ಶೀಟ್ಸ್. ಇದು ಒಂದಿತ್ತು ಅಂದರೆ ನನಗೆ ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತಾ, ಸಖತ್ ಈಸಿ ನನಗೆ. ಈ ಬಟ್ಟೆಗಳಿಗಿಂತ ಇದಕ್ಕೆ ಜಾಸ್ತಿ ಅಡ್ಜಸ್ಟ್ ಆಗಿಬಿಟ್ಟಿದೆ ನಾನು, ಹಾಗಾಗಿ ಮತ್ತೆ ತರಿಸಿದ್ದೀನಿ ಈಗ ಖಾಲಿ ಆಗಿದ ತಕ್ಷಣ. ಮತ್ತು ಮಿಟ್ಟು ಮತ್ತು ಚಿಟ್ಟಿಗೆ ಇಬ್ರಿಗೂ ವಾರ್ನಿಂಗ್ ಮಾಡಿದ್ದೆ, ನಾನು ತಿಂಡಿ ಮಾಡೋದ್ರೊಳಗಡೆ ನೀವಿಬ್ಬರು ಹೋಗಿ ಬ್ರಷ್ ಮಾಡಿಕೊಂಡು ಮುಖ ತೊಳ್ಕೊಂಬರ್ಬೇಕು. ಸೊ ನಂದು ಇವತ್ತು ಬ್ಯುಸಿ ಶೆಡ್ಯೂಲ್ ಇದೆ, ಬೇಗ ಬೇಗ ರೆಡಿ ಆದರೆ ಮಾತ್ರ ಅಜ್ಜಿ ಮನೆಗೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತೇಳಿ. ಸೊ ಹೋಗಿ ಬ್ರಷ್ ಮಾಡಿಕೊಂಡು ಮುಖ ಎಲ್ಲ ತೊಳ್ಕೊಂಡು ಬಂದಿದ್ದಾನೆ. ಡ್ರೆಸ್ ಇನ್ನು ಆಮೇಲೆ ಚೇಂಜ್ ಮಾಡಿದ್ರೆ ಆಯಿತು ಅಂತೇಳಿ. ಅಮ್ಮ ಏನು ಮಾಡ್ತಿದ್ದೆ ನೀನು, ಸ್ಮೆಲ್ ತುಂಬ ಘಮ ಘಮ ಅಂತಿದೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ದ. ಅವನಿಗೆ ಈ ರೆಸಿಪಿನ ಎಕ್ಸ್ಪ್ಲೇನ್ ಮಾಡ್ತಾ ಬೈಕೊಂತ ಬೈಕೊಂತ ತಿಂಡಿ ರೆಡಿ ಮಾಡ್ತಿದ್ದೀನಿ. ಇನ್ನು ಇಬ್ರಿಗೂ ತಿಂಡಿ ಹಾಕೊಟ್ಟು ನಾನು ನನ್ನ ನೆಕ್ಸ್ಟ್ ಕೆಲಸಗಳನ್ನ ಮುಗಿಸ್ಕೋಬೇಕು. ನಾನಂತೂ ಬೆಳಗ್ಗೆನೇ ತಿಂಡಿ ತಿಂದಿರಲಿಲ್ಲ. ಸೊ ಹಂಗಾಗಿ ಯೋಗ ಇನ್ನೇನು ಸ್ಟಾರ್ಟ್ ಆಗುತ್ತೆ ಮತ್ತು ತಿನ್ನೋದು ಬೇಡವೋ ಅಂತೇಳಿ ಒಂಥರ ಏನೋ ಆತಂಕ ಆತಂಕ, ಬೇಗ ಬೇಗ ಅಯ್ಯೋ ಇವತ್ತು ಎಷ್ಟೊಂದು ಕೆಲಸ ಇದೆ ಮುಗಿಸ್ಬೇಕು ಮುಗಿಸ್ಬೇಕಂತೇಳಿ ಮೈಂಡ್ ಪೂರ್ತಿ ಒಂಥರ ಬ್ಲ್ಯಾಂಕ್. ಆ್ಯಕ್ಚುಲಿ ಮಿಟ್ಟು ತಿನ್ನಲ್ಲ, ಆಲ್ಮೋಸ್ಟ್ ಒಬ್ಬಳೇ ತಿನ್ನಲ್ಲ, ಬಟ್ ತಿನ್ನೋದನ್ನು ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಇದಂತೂ ಕಾಕ್ರ ನಂಚಿಗೆ ಇತ್ತು ಅಂತಂದರೆ ಎಷ್ಟು ಚೆನ್ನಾಗಿದೆ ಗೊತ್ತಾ. ಆಮೇಲೆ ಇವತ್ತು ಮಾಡಿರುವಂಥ ಸಿಂಪಲ್ ರೆಸಿಪಿ ಈರುಳ್ಳಿ ರೈಸ್ ಥರ ಮಾಡಿದ್ದೆ, ಅದು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಚಿಟ್ಟಿನೂ ಕೂಡ ಇಷ್ಟಪಟ್ಟು ತಿಂದ, ಮಿಟ್ಟು ಅಷ್ಟೊಂದೇನು ತಿನ್ನಲಿಲ್ಲ, ಅವಳಿಗೆ ಮತ್ತೆ ಖಾರನೇ ಅಂತ ಅನ್ನಿಸ್ತು. ಇನ್ನು ನಾನು ಸ್ವಲ್ಪ ತಿನ್ನಿಸ್ದೆ, ತಿನ್ನಿಸಿ ಪಪಾಯ ತಿನ್ನಿಸ್ದೆ ಅವಳಿಗೆ. ಮಕ್ಕಳಿಂದೇನೋ ಊಟ ಆಯಿತು, ನಂದು ಯೋಗ ಕ್ಲಾಸ್ ಕೂಡ ಸ್ಟಾರ್ಟ್ ಆಯಿತು. ಅಷ್ಟರೊಳಗಡೆ ಒಂದು 5 ತುತ್ತು ತಿಂದಿದ್ದೆ, ಮತ್ತೆ ಸುಸ್ತಾಗ್ಬಿಡ್ತೀನಿ ಅಂತೇಳಿ ನನ್ನ ಕ್ಲಾಸಿಗೆ ಅಟೆಂಡ್ ಆಗೋದ್ರೊಳಗಡೆ 5 ಮಿನಿಟ್ಸ್ ಲೇಟ್ ಆಗಿಬಿಟ್ಟಿತ್ತು. ಅಲ್ಲಿಗೆ ನನ್ನ ಮೈಂಡ್ ಒಂದು ಸ್ವಲ್ಪ ಯಾಕೋ ಸ್ಲೋ ಡೌನ್ ಆಗಿಬಿಡ್ತು. ಅಯ್ಯೋ ಅದು ಯಾಕಂದರೆ ಸ್ಟಾರ್ಟಿಂಗ್ ಒಂದು ಬ್ರೀತಿಂಗ್ ಎಕ್ಸಸೈಸ್ ಮಾಡಿಸ್ತಾರೆ, ಸೊ ಅಲ್ಲಿಂದ ಬಂದೆ ಅಂದ್ರೇ ಒಂದು ಗ್ರಿಪ್ ಸಿಗುತ್ತೆ, ಇಲ್ಲ ಅಂದರೆ ಒಂದು ಸ್ವಲ್ಪ ಕಂಟಿನ್ಯೂ ಮಾಡೋದು ಎಡವಟ್ಟಾಗ್ಬಿಡುತ್ತೆ. ಆಮೇಲೆ ಯೋಗ ಕ್ಲಾಸ್ ಬಗ್ಗೆ ಕೇಳ್ತಾ ಇದ್ರಿ, ಇನ್ಸ್ಟಾಗ್ರಾಮಲ್ಲಿ ಮಂಜುಳಾ ಯೋಗ ಅಂತ ಇದೆ, ಅಲ್ಲಿ ಹೋಗಿ ನೀವು ಡೈರೆಕ್ಟಾಗಿ ಎನ್ರೋಲ್ ಆದರೆ ನಿಮಗೆ ಅಲ್ಲಿಂದ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಈ ಒಂದು ಸಿಸ್ಟಮಲ್ಲಿ ಫಸ್ಟ್ ಎನ್ರೋಲ್ ಆಗಬೇಕಾಗಿರುತ್ತೆ. ವಿತೌಟ್ ಪೇ ನಮಗೆ ಇದರಲ್ಲಿ ಎಂಟ್ರಿನೇ ಇಲ್ಲ, because ಎಲ್ಲದೂ ಕೂಡ ಆ್ಯಪ್ ಮೂಲಕ ವರ್ಕ್ ಆಗುತ್ತೆ. ಬಟ್ ಆನೆಸ್ಟ್ ಆಗಿದ್ದಾರೆ, ಸಖತ್ ಜೆನ್ಯೂನ್ ಆಗಿದ್ದಾರೆ. ಕ್ಲಾಸಸ್ ಮಾತ್ರ 200% ನಮಗೆ ವರ್ಕ್ ಆಗುತ್ತೆ, ಆ ಥರನೇ ಇದೆ. ಹಾಗಾಗಿನೇ ನಾನು ಒಂದು ವರ್ಷ ಆದರೂ ಕೂಡ ಮಧ್ಯೆ ಮಧ್ಯೆ ಮಿಸ್ ಆದರೂ ಕೂಡ ಈ ಒಂದು ಕ್ಲಾಸ್ಗೆ ಅಷ್ಟು ಕನೆಕ್ಟಿವ್ ಆಗಿರೋದು. ಬಟ್ ಏನು ಮಾಡಲಿ, ಇವತ್ತು ನನ್ನ ಮೂಡ್ ಆಬ್ಸೆಟ್ ಆಗಿಬಿಡ್ತು.
ಸೊ ಫ್ರೆಂಡ್ಸ್, ಇವಾಗ ಆ್ಯಕ್ಚುಲಿ ನಾನು ಯೋಗನ ಫುಲ್ ಮಾಡಲಿಲ್ಲ. ಒಬ್ಬ ಹೆಂಗೆ ಹಾಸಿದ ನೋಡಿ. ಸೊ ಯೋಗನ ಫುಲ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮೈಂಡ್ ಪೂರ್ತಿ ಇವತ್ತು ಬೇರೆ ಕಡೆನೇ ಇದೆ ಗಮನ. ಮಳೆ ಬೇರೆ ಬರೋತ್ತಾಗಿದೆ, ಚಿಟ್ಟಿ ಮತ್ತು ಮಿಟ್ಟು ಇಲ್ಲಿದ್ದಾರೆ, ಮಿಂಚು ಅಲ್ಲಿದ್ದಾಳೆ. ಆ್ಯಂಡ್ ಇವರಿಬ್ಬರನ್ನ ರೆಡಿ ಮಾಡಿಕೊಂಡು ನಾನು ರೆಡಿಯಾಗಿ ಅತ್ತೆ ಮನೆಗೆ ಹೋಗಬೇಕು, ಹರಿಹರ ಹೋಗ್ತಾ ಇದ್ದೀವಿ. ಸೊ ಯಾಕೆ ಇವತ್ತು ಮನಸ್ಸು ತುಂಬ ಹಿಡಿತಾ ಇದೆ, ಹೋಗ್ಬೇಕು ಹೋಗ್ಬೇಕು ಅಂತೇಳಿ. ಹಾಗಾಗಿ ಅತ್ತೆಗೆ ಫೋನ್ ಮಾಡಿ ಹೇಳಿದ್ವಿ, ಯಾಕೋ ಬರ್ಬೇಕಂತ ಅನಿಸ್ತಾ ಇದೆ ಅಂತ ಹೇಳಿ ಬನ್ನಿ ಅಂತ ಹೇಳಿದ್ದಾರೆ. ಇವರಿಬ್ರಿಗೂ ಫ್ರೆಶ್ ಅಪ್ ಮಾಡಿ, ಆಲ್ರೆಡಿ ಫ್ರೆಶ್ ಅಪ್ ಆದ್ರಲ್ಲ, ಸ್ನಾನ ಇಲ್ಲ ಫ್ರೆಂಡ್ಸ್, ಈ ವೆದರ್ಗೆ ಆಗಲ್ಲ. ರಾತ್ರಿ ಎಲ್ಲ ಬರೀ ಮೆಡಿಸನ್ ಹಾಕೋದೇ ಆಗ್ಬಿಟ್ಟಿದೆ ನಮ್ದು ಕತೆ. ನಿನ್ನೆ ರಾತ್ರಿನೂ ಮೂವರ್ನು ಇಟ್ಕೊಂಡು ಮೆಡಿಸನ್ ಹಾಕಿದೀವಿ. ಸೊ ಹಂಗಾಗಿ ಸ್ನಾನ ಬೇಡ, ಕೈಕಾಲು ಮುಖ ತೊಳ್ಕೊಂಡು ಬ್ರಷ್ ಮಾಡಿ ನೀಟಾಗಿ ಫ್ರೆಶ್ ಆಗಿ ಹೊರಗಡೆ ಬರಬೇಕು ಅಂತ ಹೇಳಿದ್ದೆ ಆವಾಗಲೇ. ಸೊ ಹಾಗಾಗಿ ಫ್ರೆಶ್ ಆಗಿ ಬಂದು ಇವಾಗ ತಿಂಡಿ ತಿಂದು ಇಬ್ರು ರೆಡಿ ಆಗ್ತಾ ಇದ್ದಾರೆ. ಸೊ ಫುಲ್ ಕುಣಿತ, ಹೆಂಗೆ ಅದು ಡ್ಯಾನ್ಸ್ ಮಾಡೋದು? ಸೊ ನೋಡಿ ಇವಾಗ ಅವ್ರು ಹೆಂಗ್ ಡ್ಯಾನ್ಸ್ ಮಾಡ್ತಾಳೆ. ಮಿಂಚುನ ತುಂಬಾ ಮಿಸ್ ಮಾಡ್ಕೊಂತಾ ಇದೀವಿ ಅಂತೇಳಿ. ಇಲ್ಲಿ ನೋಡಿ, ಇದು ಬೆಡ್ ಎಲ್ಲ ನೀಟಾಗಿ ಚಿಟ್ಟಿನೇ ಮಾಡೋದು, ಇದನ್ನ ನಾನು ಹೇಳ್ಬಿಟ್ಟಿರ್ತೀನಿ ಅವನಿಗೆ. ಸೊ ಇಷ್ಟು ಕ್ಲೀನ್ ಮಾಡ್ಬೇಕು ನೀನು ಅಂತ ಹೇಳಿ. ಚಿಟಿ, ಅದು ಕಿಟಕಿಲಿರೋ ಸಾಕ್ಸ್ ಎಲ್ಲ ತೆಗೆದು ಇಕ್ಬೇಕಪ್ಪಿ. ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಇವ್ರು ಏನು ಕಲಿಯಲ್ಲ. ನಾನು ಸ್ಟ್ರಿಕ್ಟ್ಲಿ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಚಿಟಿ ಮಿಟು, ಸ್ಟ್ರಿಕ್ಟ್ಲಿ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮನೇಲಿ ಅರ್ಧ ಕೆಲಸ ನೀವೇ ಮಾಡಬೇಕು. ಅಲ್ಲಲ್ಲ, ಹಿಂಗ್ ಆಟಾಡೋದಲ್ಲ, ಕಾಮಿಡಿ ಮಾಡ್ತಾರೆ. ಸೊ ಹಲ್ಲು ನೋವಾಗ್ಬಿಟ್ಟಿದೆ ಫ್ರೆಂಡ್ಸ್. ಇವಾಗ ಇದೆಲ್ಲ ಎಷ್ಟು ನೀಟಾಗಿ ಹಾಕಿದ್ದಾರೆ ನೋಡಿ, ಅದನ್ನ ತೋರಿಸ್ತಾ ಇದ್ದೆ ನಾನು. ಸೊ ಇನ್ನು ನನ್ನ ಕೆಲಸ ಏನಂತಂದ್ರೆ, ಇವ್ರು ಹೆಂಗೂ ರೆಡಿ ಆಗ್ತಾ ಇದ್ದಾರೆ. ರೆಡಿ ಆದ್ರು ಡ್ರೆಸ್ ಎಲ್ಲ ಮಾಡ್ಕೊಂಡು ಪೌಡ್ರ್ ಗಿವ್ಡ್ರ್ ಹಚ್ಕೊಂಡ್ರೆ ರೆಡಿ ಆಯ್ತು. ಸೊ ನಂದು ಮಾರ್ನಿಂಗ್ ಹಬ್ಬ ಬೆಳಗಿನ ಸ್ನಾನ ಆಗಿದೆ. ಇವಾಗ ನಾನು ಏನು ಮಾಡಬೇಕು ಅಂತಂದ್ರೆ ಸ್ವಲ್ಪ ಬಚ್ಚಲ್ ತೊಳಿಬೇಕು, ತುಂಬ ಗಲೀಜಾಗ್ಬಿಟ್ಟಿದೆ. ಜಯಂತ್ ತೊಳಿತಾ ಇದ್ರು, ಯಾಕೋ ಜಯಂತ್ ತೊಳೆಯೋದು ನನಗೆ ಇಷ್ಟ ಆಗ್ತಿರ್ಲಿಲ್ಲ. ನಾನೇ ತೊಳಿಬೇಕು ತೊಳಿಬೇಕು ಅಂತಿದ್ದೆ, ಆಗ್ತಿರ್ಲಿಲ್ಲ. ಬ್ರಷ್ ಬೇರೆ ಮುರಿದಿಟ್ಬಿಟ್ಟಿದ್ರು, ಹಾಗಾಗಿ ಇವಾಗ ನಿಮ್ಮ ಮುಂದೆನೇ ಜೆಪ್ಟೋದಲ್ಲಿ ತರಿಸಿದ್ ಕೂಡ ಆಯಿತು, ಬ್ರಷ್ ತರಿಸಿದ್ದು. ಆ್ಯಂಡ್ ಇವಾಗ ನಾನು ಬಚ್ಚಲ್ ತೊಳೆಯೋದೇ ಮೇನ್ ಕೆಲಸ. ತೊಳೆದು ಮನೆಯೆಲ್ಲ ಇನ್ನೊಂದ್ಸರಿ ನೀಟಾಗಿ ಇಟ್ಟು ನಾನು ರೆಡಿಯಾಗಿ ಹೊರಡಬೇಕು. ಎಲ್ಲದೂ ಕೂಡ ಲಾಗಲ್ಲಿ ನೋಡಿ ತೋರಿಸ್ಕೊತ ಹೋಗ್ತೀನಿ. ಆ್ಯಂಡ್ ಆಲ್ಸೋ ಅತ್ತೆ ಮನೆಗೆ ಹೋದಾಗ ಲಾಗ್ ಮಾಡಬೇಕು ಮಾಡಬಾರ್ದ ಗೊತ್ತಿಲ್ಲ, ಸಿಚುವೇಶನ್ ಹೆಂಗಿರುತ್ತೆ ಹಾಗೆ. ಬಟ್ ಆದಷ್ಟು ಟ್ರೈ ಮಾಡ್ತೀನಿ ಇವತ್ತು ಲಾಗ್ ಕಂಪ್ಲೀಟ್ ಮಾಡೋದಕ್ಕೆ ಅತ್ತೆ ಮನೇಲಿ. ಇಲ್ಲಿ ನೋಡಿ, ನಂದು ಬಚ್ಚಲ್ ತೊಳೆಯೋದು ಒಂದೇ ಕೆಲಸ ಇರೋದು. ಅಷ್ಟರೊಳಗಡೆ ಬಾಯಲ್ಲಿ ನೀನು ಏನು ಮಾಡ್ಬೇಕು ಗೊತ್ತಾ, ಈ ರೂಮಲ್ಲಿ ಇರುವಂಥದ್ದನ್ನೆಲ್ಲದನ್ನು ಮಾಡ್ಚಿಡ್ಬೇಕು. ನಿಮ್ಮ ಅಪ್ಪಾಜಿ ಬಟ್ಟೆ ಅಲ್ಲಿಡು, ಆಮೇಲೆ ಟವಲ್ಸ್ ಎಲ್ಲ ಮಾಡ್ಚಿಕ್ಕು, ಎಲ್ಲ ಕಚ್ಚಾಟಿ ಫ್ರೆಂಡ್ಸ್. ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಅಷ್ಟೇ. ಬಟ್ಟೆ ಹಾಕೋಗಿ ನೀನು ಫಸ್ಟ್ ಹಾಯ್ ಮಾಡುವಂತೆ. ಸೊ ಹಾಯ್ ಮಾಡ್ತಾಳೆ. ಇನ್ನು ಜಯಂತ ತಿಂಡಿ ನನಗೊಂದು ಸ್ವಲ್ಪ ಇಟ್ಟಿರ್ರಿ, ಬರ್ತೀನಿ ನಾನು ಅಂತ ಅಂದರು. ಅವ್ರಿಗೋಸ್ಕರ ಕೂಡ ವೇಟಿಂಗ್. ಅವ್ರ ಮನೆಗೆ ಹೋಗೋದಲ್ವ, ಫುಲ್ ಖುಷಿಯಾಗಿದ್ದಾರೆ ಸಾಹೇಬ್ರು. ಪಾತ್ರೆ ಏನು ಅಷ್ಟೊಂದಿಲ್ಲ, ಸೊ ನೋಡ್ತೀನಿ ಏನಾದರೂ ಕ್ಲೀನ್ ಮಾಡಿ ಇಟ್ಟು ಹೋಗೋದಾಯಿತು ಅಂತಂದರೆ ಇಟ್ಟು ಹೋಗುವಂಥದ್ದು. ಹಾಗೆ ಹಣ್ಣು ಕೂಡ ತರಿಸಿದ್ದೆ, ಹಣ್ಣು ಹೆಚ್ಚಿಕೊಡ್ಬೇಕಂತೆ ಮಿಟ್ಟುಗೆ. ಸೊ ಸ್ವಲ್ಪ ಕೋಲ್ಡ್ ಇತ್ತು ಅಂತೇಳಿ ಹಾಗೆ ಹೊರಗಡೆ ಇಟ್ಟಿದ್ದೆ, ಹಣ್ಣು ಕೂಡ ಹೆಚ್ಚಿಕೊಟ್ಬಿಟ್ರೆ ತಿಂತಾಳೆ.
ಸುಮಾರು ಹೊತ್ತು ಮನೆಯೆಲ್ಲ ಕಸ ಎಲ್ಲ ಹೊಡೆದು ಬಚ್ಚಲೆಲ್ಲ ತಿಕ್ಕಿ ತೊಳೆದು ಕೈ ನೋವು ಬರೋ ರೇಂಜ್ಗೆ ಅದನ್ನೆಲ್ಲ ಸ್ವಚ್ಛ ಮಾಡಿಟ್ಟು ಇವಾಗ ನಾನು ಫ್ರೆಶ್ ಅಪ್ ಆಗಿ ಬಂದೆ ಹೊರಗಡೆ. ಸೊ ಬರೋದ್ರೊಳಗಡೆ ನಿಜವಾಗ್ಲೂ ಸುಸ್ತೇ ಆಗೋಯ್ತು ಅಂತ ಹೇಳ್ಬೋದು. ಅಷ್ಟರೊಳಗೆ ಜಯಂತ್ ಬಂದು ಏನು ಮಾಡ್ತಿದ್ದೆ ನೀವು, ಇಷ್ಟೊತ್ತಾದ್ರೂ ರೆಡಿ ಆಗಿಲ್ಲ, ನೀನು ನಂಬ್ಕೊಂಬಂದರೆ ಹಿಂಗೆ ಹಂಗೆ ಅಂತಂದೇಳಿ ರಾಗ ತೆಗೆಯೋದಕ್ಕೆ ಸ್ಟಾರ್ಟ್ ಮಾಡಿದರು. ಸುಮ್ಮನೆ ನನ್ನ ಪಾಡಿಗೆ ನಾನು ರೆಡಿ ಆಗ್ತಾ ಸುಮ್ಮನೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ. ಇನ್ನು ಬೇಗ ರೆಡಿ ಆಗಬೇಕು. ಅದರಲ್ಲೂ ನಮ್ಮ ಮಿಂಚೂನ ಬೇರೆ ಅಮ್ಮನ ಮನೇಲಿ ಹೋಗಿ ರೆಡಿ ಮಾಡ್ಕೊಂಡು ಹೋಗಬೇಕಲ್ಲ ಅಂತೇಳಿ. ಆ್ಯಂಡ್ ಸಡನ್ಲಿ ಇವತ್ತು ಇಬ್ರಿಗೂ ಅಟ್ ಎ ಟೈಮ್ ಅನಿಸಿದೆ ಅತ್ತೆ ಮನೆಗೆ ಹೋಗಬೇಕು ಅಂತೇಳಿ, ಜಯಂತ್ಗೆ ನನಗೆ. ಸೊ ನಾನು ಹೇಳಿದ್ದು ಮಮ್ಮಿ ಯಾಕೋ ಅತ್ತೆ ಮನೆಗೆ ಹೋಗ್ಬೇಕಂತ ಅನಿಸಿದೆ, ಬಾ ಹೋಗೋಣ ಅಂತೇಳಿ. ನನಗೂ ಯಾಕೋ ಹಾಗೆ ಅನಿಸಿದೆ, ಮಮ್ಮಿ ಅಮ್ಮನ ನೋಡ್ಬೇಕಂತ ಅನಿಸಿದೆ, ಹೋಗೋಣ ಅಂತಂದಿದ್ದಕ್ಕೆ ಸಡನ್ನಾಗಿ ಎದ್ದು ಹೋಗ್ತಾ ಇದೀವಿ, ಎಲ್ಲ ಕೆಲಸ ಕೂಡ ಸ್ಟಾಪ್ ಮಾಡಿ. ಸೊ ನನಗೆ ಅನಿಸ್ತು ಅಂತಂದರೆ ಮಾತ್ರ ಹೋಗ್ತೀನಿ ಫ್ರೆಂಡ್ಸ್ ನಾನು, ಇಲ್ಲಾಂತಂದರೆ ಅತ್ತೆ ಮನೆಗೆ ಅಷ್ಟೇ ಅಲ್ಲ ಎಲ್ಲೂ ಹೋಗಲ್ಲ ನಾನು. ಸೊ ನನಗೆ ಅನ್ನಿಸ್ಬೇಕು, ಬೈ ಹಾರ್ಟ್ ಅನ್ನಿಸ್ಬೇಕು ಅದು. ಸೊ ಇಲ್ಲ ಅಂತಂದರೆ ಇಲ್ಲ. ಸೊ ಹಾಗೆ ನಮ್ಮ ತಮ್ಮನ್ನ ಕಳ್ಕೊಂಡಿದ್ದ ರೀಸನ್ ಕೂಡ ಅವತ್ತು ಯಾಕೋ ಊರಿಗೆ ಹೋಗ್ಬೇಕು ಅಂತಂದಾಗ ತುಂಬ ಅಂದರೆ ತುಂಬ ಹಿಂಜೇಟ್ ಆಗ್ತಾ ಇದ್ದೆ ನಾನು. ನನಗೆ ಬೇಡ, ಮನಸ್ಸಿಗೆ ಇಷ್ಟ ಇಲ್ಲ, ಬೇಡ ಬೇಡ ಬೇಡನೇ ಅಂತಿದ್ದೆ. ಸೊ ಹಾಗೆ ಅದು ಆ ಒಂದು ಇನ್ಸಿಡೆಂಟ್ ಆದಮೇಲೂ ಕೂಡ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿಬಿಡ್ತು. ಮನಸ್ಸಿಗೆ ಅನ್ನಿಸ್ತಾ ಮಾಡ್ತೀನಿ, ಇಲ್ಲ ಅಂತಂದರೆ ಎಂಥ ಕೆಲಸ ಆದರೂ ಕೂಡ ಕ್ಯಾನ್ಸಲ್ ಮಾಡುವಂಥ ಮನಸ್ಥಿತಿ, ಕೆಟ್ಟ ಮನಸ್ಥಿತಿ ಬಂದುಬಿಡ್ತು. ಸೊ ಇನ್ನು ಚಿಟ್ಟಿ ಮತ್ತು ಮಿಟ್ಟು ಇಬ್ಬರು ಡ್ರೆಸ್ ಹಾಕೊಂಡು ಅರ್ಧಂಬರ್ಧ ರೆಡಿಯಾಗಿದ್ದಾರೆ, ಇನ್ನರ್ಧ ನಾನು ರೆಡಿ ಮಾಡಬೇಕು.
ರೆಡಿ ಆಗಬೇಕು ಅಂದರೆ ಸಾಕು ಫ್ರೆಂಡ್ಸ್, ಈ ಸಣ್ಣ ಪುಟ್ಟ ಈ ವಸ್ತುಗಳಿರ್ತಾವಲ್ಲ ನಂದು ಕೆಲವೊಂದಷ್ಟು ಮೇಕಪ್ ಐಟಮ್ಸ್, ಅದೆಲ್ಲ ಹುಡ್ಕಾಡ್ತಿರ್ತೀನಿ ನಾನು. ಯಾಕೆ ಅಂತೀರಾ, ಒಂದತ್ರ ಇರಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ಒಂದತ್ರ ಇಟ್ಟಿರ್ತೀನಿ, ಅದು ಇನ್ನೆಲ್ಲ ಹೋಗಿರುತ್ತೆ. ಯಾವಾಗಾದ್ರೂ ಡೀಪ್ ಕ್ಲೀನಿಂಗ್ ಮಾಡುವಾಗ ಎಷ್ಟೊಂದು ಸರಿ ನಾನು ಕಳೆದೋಗಿದೆ ಅಂತ ಅಂದ್ಕೊಂಡ್ರೆ ಲಿಪ್ಸ್ಟಿಕ್ಸು, ಸಾದಗಳು ಇದೆಲ್ಲ ಸಿಗ್ತಿರುತ್ತೆ. ಹಾಗೆ ಆಗೋದು. I think ಇದೇ ಎಕ್ಸ್ಪೀರಿಯನ್ಸ್ ನೀವು ಮಾಡಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ.
ಇನ್ನು ರೆಡಿ ಆಗೋ ವಿಚಾರದಲ್ಲಿ ನನಗೆ ಬೈಗುಳಗಳು ಮಾತ್ರ ತಪ್ಪಿದ್ದಲ್ಲ ಫ್ರೆಂಡ್ಸ್, ಅದು ಬೈಸ್ಕೊತಾನೆ ಇರ್ತೀನಿ. ಏನು ಮಾಡಲಿ, ನಾನು ತುಂಬ ನಿಧಾನ ರೆಡಿ ಆಗೋದ್ರಲ್ಲಿ, ಯಾಕಂದರೆ ಮೂರು ಮೂರು ಇದ್ದಾವಲ್ಲ. ಸೊ ಒಬ್ರದ್ದೊಂಥರ ಕತೆ ಆದರೆ ಇನ್ನೊಬ್ರದ್ದೊಂಥರ, ಅವ್ರನ್ನೆಲ್ಲ ಸಂಭಾಳಿಸ್ಕೊಂಡು ಮಾಡೋದ್ರಲ್ಲಿ ತಲೆ ಚಿಟ್ಟಿಡಿಯುತ್ತೆ. ನನಗೆ ಎಲ್ಲೋದ್ರೂ ಕೂಡ ಒಂದೇ ಕ್ವಶನ್ ಕೇಳೋದು, ಹೆಂಗೆ ಮ್ಯಾನೇಜ್ ಮಾಡ್ತೀಯಾ, ಹೆಂಗೆ ಮ್ಯಾನೇಜ್ ಮಾಡ್ತೀಯಾ, ಹೆಂಗೆ ಮ್ಯಾನೇಜ್ ಮಾಡ್ತೀಯಾ. ಅದ್ರ ಹಿಂದ್ಗಡೆ ಎಷ್ಟೊಂದು ಬೈಸ್ಕೊಂಡಿರ್ತೀನಿ, ಎಷ್ಟೊಂದು ತಾಳ್ಮೆ ಇರುತ್ತೆ, ಎಷ್ಟೊಂದು ಕೆಲಸ ಮಾಡಿರ್ತೀನಿ. ಸೊ ಹಿಂಗೆಲ್ಲ ಇರುತ್ತೆ. ಹಾಗೆ ಇನ್ನು ನಮ್ಮ ಮಿಟ್ಟುಗೆ ಜುಟ್ಟು ಹಾಕ್ತಾ ಇದ್ದೀನಿ. ಎರಡು ಜುಟ್ಟು ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತಾಳೆ ಅನ್ನೋದಕ್ಕಿಂತ ಜಾಸ್ತಿ ಕಣ್ಣು ಮುಂದ್ಗಡೆ ಕೂದಲು ಬರಲ್ಲ ಅಂತೇಳಿ ಹೇರ್ ಕಟ್ ಅಂತೂ ಅವಳು ಖಂಡಿತ ಮಾಡ್ಸಲ್ಲ ನಾನು ಇನ್ಮೇಲೆ, ಯಾಕಂದರೆ ಅವಳಿಗೆ ಹೇರ್ಸ್ ಅಂದರೆ ಸಖತ್ ಲಕ್ಷಣ.
ಒಂದು ಜುಟ್ಟೇನೋ ಹಾಕಿದೆ, ಇನ್ನೊಂದು ಜುಟ್ಟಿಗೆ ಇನ್ನೊಂದು ರಬ್ಬರ್ ಹುಡ್ಕೋತ್ಲಿಗೆ ಸಾಕು ಸಾಕಾಗೋಯ್ತು. ಜಯಂತ್ನ ಕರೆಸಿ ಫುಲ್ ಹುಡ್ಕಾಡಿಸಿ ಹುಡ್ಕಾಡಿಸಿ ಸಾಕಾಯಿತು. ಇನ್ನು ಸಿಗಲ್ಲ ಅನ್ನೋ ಕಾರಣಕ್ಕೆ ಗೊತ್ತಾಗಿ ತೆಗೆದು ಮತ್ತೆ ಒಂದು ಜುಟ್ಟು ಹಾಕ್ತಾ ಇದ್ದೀನಿ ಇವಾಗ. ಸೊ ನೀಟಾಗಿ ಮತ್ತೆ ಬಾಚಿ ಜಯಂತ್ ಮಕ್ಕಳಿಗೆ ಚಾಕ್ಲೇಟ್ ತಂದು ಕೊಡ್ತಾ ಇದ್ದಾರೆ. ಹಾಗೆ ಇಬ್ಬರು ಹೆಂಗೆ ಕಿತ್ತಾಡ್ತಿರ್ತೀವಿ ಮನೇಲಿ ಅಂತಂದರೆ, ನಮಗೆ ಕೆಲವೊಮ್ಮೆ ನಗು ತಡ್ಕೊಳಕ್ಕಾಗಲ್ಲ. ಜಯಂತ್ಗೆ ನನಗೆ ಅಷ್ಟು ಕಿತ್ತಾಡ್ತಾ ಇದ್ದೀವಿ ಇತ್ತೀಚೆಗೆ.
ಫುಲ್ ಫನ್, ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಸ್ವಲ್ಪ ಜಾಸ್ತಿ ಆಗಿದೆ ಅನ್ಸುತ್ತೆ. ಒಬ್ರಿಗೊಬ್ರು ಕಾಲು ಎಳೆದ್ರಲ್ಲಂತೂ ಫಸ್ಟ್ ಅಂತಲೇ ಹೇಳ್ಬೋದು. ಹೊರಗಡೆ ಹೇಗಿರ್ತಾರೋ ಗೊತ್ತಿಲ್ಲ ಜಯಂತ್, ಬಟ್ ನಮ್ಮ ಜೊತೆ ಅಂತೂ ಮಕ್ಕಳ ಜೊತೆ ನನ್ನ ಜೊತೆ ಸಣ್ಣ ಹುಡುಗನ್ಗಿಂತ ಜಾಸ್ತಿ. ನಾನಂತೂ ಅಷ್ಟಿಷ್ಟು ಕಾಡಿಸ್ತಿಲ್ಲ ಫ್ರೆಂಡ್ಸ್ ನಮ್ಮ ಜಯಂಗೆ. ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಕಾಲು ಎಳಿತಾ ಇದ್ದೀನಿ. ಆ್ಯಂಡ್ ಇವಾಗೂ ಅಷ್ಟೇ ಡ್ಯಾನ್ಸ್ ಮಾಡಿದ್ರು ಅವರು. ಹಾಗೆ ಡ್ಯಾನ್ಸ್ ಮಾಡಿದ್ದು ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ ಶೂಟ್ ಆಗಿದೆ ಇದು ಅಂತೇಳಿ. ನಾನು ಜಸ್ಟ್ ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ, ನಮ್ಮ ಮನೆ ಕತೆ ಹಿಂಗಿರುತ್ತೆ ಅಂತ. ಇನ್ನು ಸಮ್ಟೈಮ್ಸ್ ನನಗೆ ಹೆವಿ ಸಿಟ್ಟು ಕೂಡ ಬರುತ್ತೆ, ಆ ಲೆವೆಲಿಗೆ ನನಗೆ ಕಾಡಿಸ್ತಾರೆ. ಇನ್ನು ಜಗಳ ಆಡೋಕ್ಕೋಗಲ್ಲ, ಒಬ್ರು ಸಿಟ್ಟಲ್ಲಿದ್ದಾಗ ಇನ್ನೊಬ್ರು ಕೂಲ್ ಆಗ್ತೀವಿ. ಇನ್ನು ನನಗೆ ತಲೆ ಬಾಚ್ತಿರೋದು ನೋಡಿ ನಮ್ಮ ಚಿಟ್ಟಿ ಅಂತೂ ಬಿದ್ದು ಬಿದ್ದು ನಗ್ತಿದ್ದಾನೆ. ಅದೇನೋ ಇರುವೆ ಜಡೆ ಹಾಕ್ತೀನಿ ಅಂತ ಬರ್ತಾರೆ, ಕಾಡಿಸ್ತಾರೆ. ಅವಾಗ ಕೂಡ ಬೇಡ ನೀನು ಹಾಕೋದೇ ಬೇಡ ಅಂತೇಳಿ ನಾನೇ ಬಾಚ್ಕೊಂಡು ಇವಾಗ ರೆಡಿಯಾಗಿ ಕೂತಿದ್ದೀವಿ, ಹೊರಟಿದ್ದೀವಿ. ಇವಾಗಲೂ ಕೂಡ ಅಷ್ಟೇ ನನಗೆ ಬೈತಾನೇ ಇದ್ದಾರೆ ಅವರು. ನಾನು ಸುಮ್ಮನೆ ಕ್ಯಾಮ್ರಾ ಹಿಡ್ಕೊಂಡು <laughs> ರೆಡಿಯಾಗಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಹೀಗೆ ನೋಡಿ ಫುಲ್ ಕಾಡಿಸೋದು. ನನ್ನ ಪರ್ಸ್ ಚೆಕ್ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ. ಅಲ್ಲಿ ದುಡ್ಡು ಕೊಡು ಅಂತ ನಾನು ಕೇಳಿದ್ರೆ ನನ್ನ ಪರ್ಸೆ ಚೆಕ್ ಮಾಡ್ತಾ ಇದ್ದಾರೆ. ಸೊ ಹಾಗೆ ಇತ್ತೀಚೆಗೆ ಫೈನಾನ್ಷಿಯಲಿ ಕೂಡ ಒಂಥರ ಏನೋ ಫನ್ ಅಂದರೆ ಫನ್ ಮೂಮೆಂಟ್ಸ್. ಸಾಧ್ಯ ಆದರೆ ನೆಕ್ಸ್ಟ್ ವ್ಲಾಗ್ಸಲ್ಲಿ ಲೈವಾಗಿ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. I think ನಿಮ್ಗೆ ಯಾರೆಲ್ಲ ಇಷ್ಟ ಆಗುತ್ತೆ ಆ ಥರದ ವ್ಲಾಗ್ಸ್ ನನಗೆ ಕಮೆಂಟ್ ಮೂಲಕ ಶೇರ್ ಮಾಡಿ. ಹೈಯೆಸ್ಟ್ ಕಮೆಂಟ್ಸ್ ಏನಾದರೂ ಬಂತು ಅಂತಂದರೆ ನಾಳೆ ಮಾರ್ನಿಂಗ್ ಎದ್ದು ನಾನು ಏನು ವ್ಲಾಗ್ ಮಾಡ್ತೀನಿ, ಆ ವ್ಲಾಗ್ಸಲ್ಲೇ ನಾನು ಜಯಂತ್ ಇಬ್ಬರು ಕೂಡ ಮಾತಾಡಿಕೊಂಡು ಇಡೀ ದಿನದ ವ್ಲಾಗ್ಸ್ ಮಾಡೋಣ ಅಂತ ಹೇಳಿ ಮೈಂಡಿಗೆ ಬಂದಿದೆ. ನಿಮ್ಮ ಅನಿಸಿಕೆ ಏನು ಟ್ರೈ ಮಾಡಿ ಕಮೆಂಟ್ ಮಾಡೋದಕ್ಕೆ. ಸೊ ಇವಾಗ ನಾನು ಮತ್ತು ನನ್ನ ಫ್ಯಾಮಿಲಿ ಹೊರಟಿದ್ದಾಯಿತು. ಮಿಂಚು ಒಬ್ಳು ಮಿಸ್ಸಿಂಗ್, ಅಲ್ಲಿಗೆ ಹೋಗಬೇಕು, ಅಮ್ಮನ ಮನೆಗೆ ಹೋಗಬೇಕು. ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ಅಮ್ಮನ ಮನೆ ನಾನು ತೋರಿಸೇ ಇಲ್ಲ. ಆಲ್ಮೋಸ್ಟ್ 1.5 ತಿಂಗಳಾಯಿತು ಅವರು ಶಿಫ್ಟ್ ಆಗಿ. ಆದರೂ ಕೂಡ ಒಂದು vlogs ಮಾಡಿಲ್ಲ, ನಾನೇ ಡೈಲಿ ವ್ಲಾಗ್ಸ್ನ ಮಾಡಿಲ್ಲ ಮನೇಲಿ. ಇನ್ನು ಅಮ್ಮನ ಮನೆ ಹೇಗೆ ತೋರಿಸ್ಲಿ? ಬಟ್ ಇವತ್ತು ಕೂಡ ತುಂಬ ಇನ್ ಡೀಟೇಲ್ ಆಗಿ ಏನು ಮನೆ ತೋರಿಸ್ತಾ ಇಲ್ಲ. ಯಾಕಂದರೆ ನಮ್ಮಮ್ಮ ಇನ್ನೂ ಫೇಸ್, ನಮ್ಮ ಅಮ್ಮನ ಫೇಸ್ ತೋರಿಸ್ತೀನಿ ನಿಮಗೆ ನೋಡಿ ಈ ಲಾಗಲ್ಲಿ ಹೆಂಗಾಗಿದೆ ಅಂತೇಳಿ. ಸೊ ಇನ್ನು ಅವರು ಅದರಿಂದ 1% ಕೂಡ ಹೊರಗಡೆ ಬಂದಿಲ್ಲ. ನಾವೇನೋ ಕೆಲಸ ಬ್ಯುಸಿ ಅದು ಇದು ಅಂದ್ಕೊಂಡು ಹೊರಗೆ ಬರ್ತೀವಿ, ಅವ್ರ ಮುಂದೆ ಖುಷಿಯಾಗಿದ್ದೀವಿ, ಅವ್ರು ಡಲ್ ಆಗಬಾರ್ದು ಅಂತೇಳಿ. ಬಟ್ ತಾಯಿ ನಾವು ಎಷ್ಟೇ ಖುಷಿ ಪಡಿಸಿದ್ರು ಕೂಡ ಆ ನೋವನ್ನು ಅಷ್ಟು ಸುಲಭವಾಗಿ ಮರೆಯೋದಕ್ಕಾಗಲ್ಲ. ಹಾಗಾಗಿ ಅಷ್ಟು ಫೋರ್ಸ್ಫುಲಿ ನಾವೇನು ನಾವು ಅಮ್ಮಂಗೆ ಹೇಳ್ತಿಲ್ಲ, ಏನು ಮಾಡು ಅಂತಲೂ ಹೇಳ್ತಿಲ್ಲ. ಅವ್ರು ಹೆಂಗೆ ಫ್ಲೋ ಅಲ್ಲಿ ಹೋಗ್ತಾ ಇದ್ದಾರೋ ಹಾಗೆ ಹೋಗ್ತಾ ಇರಬೇಕು ಅಂತ ಅಂದ್ಕೊಂಡು ಬಿಟ್ಬಿಟ್ಟಿದ್ದೀವಿ. ಇನ್ನು ಮೊಮ್ಮಕ್ಕಳಿಂದ ಪರವಾಗಿಲ್ಲ, ಅಷ್ಟೋ ಇಷ್ಟೋ ತುಂಬ ಸ್ವಲ್ಪ ಖುಷಿಯಾಗಿರೋದು, ನಗೋದು, ಮಾತಾಡೋದು ಮಾಡ್ತಾರೆ. ನಾನಿದ್ರೆ ನಾ ಅಮ್ಮನ ಹತ್ರ ಫುಲ್ ವಟ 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 ಅಂದ್ಕೊಂಡು ಮಾತಾಡ್ತಿರ್ತೀನಿ, ಮರೆಸ್ತೀನಿ. ಬಟ್ ಒಬ್ಬರೇ ಇದ್ದಾಗ ಆ ಯೋಚನೆಗಳು ಜಾಸ್ತಿ ಆಗುತ್ತೆ ನಮ್ಮಮ್ಮಂಗೆ. ಇದೇ ನೋಡಿ ನಾ ಅಮ್ಮರ ಮನೆ ತೋರಿಸ್ತಾ ಇದ್ದೀನಿ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಬಟ್ ತುಂಬ ಸಣ್ಣ ಮನೆ, ಅಂದರೆ ಕನ್ಸ್ಟ್ರಕ್ಷನ್ ಸಣ್ಣದಾಗಿದೆ. ಆ ಮನೆ ನೋಡೋದಕ್ಕೆ ಚೆನ್ನಾಗಿದೆ. ನಾಮ ನೋಡಿ ಎಷ್ಟು ಡಲ್ ಆಗಿದ್ದಾರೆ. ಇನ್ನು ಕ್ಯಾಮ್ರಾ ಮುಂದೆ ಬಾಮ ಮಾತಾಡು, ಹಾಗೆ ನೀನು ತೋರಿಸ್ತಿದ್ದೀನಿ, ನೀವು ಇರಬೇಕು ಅನ್ನೋದು ನನಗೇನೋ ಸ್ವಲ್ಪ ಬೇಜಾರು ಅನಿಸುತ್ತೆ. ಹಾಗಾಗಿ ಅದನ್ನ ಯಾವುದನ್ನು ಕೂಡ ಫೋರ್ಸ್ ಮಾಡಲ್ಲ. ಸೊ ಇನ್ನು ಮಕ್ಕಳನ್ನ ಕರ್ಕೊಂಡು ನಾವು ಎಲ್ಲರೂ ಕೂಡ ಹರಿಹರಕ್ಕೆ ಹೋಗಿದ್ದಾಯಿತು, ಬಂದಿದ್ದು ಕೂಡ ಆಯಿತು. ಯಾಕೆಂದರೆ ಅಲ್ಲಿ 1% ಕೂಡ ನಾನು ಶೂಟ್ ಮಾಡಲಿಲ್ಲ, ಫೋನ್ ತಗೊಳ್ಳಿಲ್ಲ.
ಅಂದರೆ ಬಿಫೋರ್ ಅಂದ್ಕೊಂಡಿದ್ನಲ್ವ ಫ್ರೆಂಡ್ಸ್, ಅಲ್ಲಿ ಹೋದಾಗ ಅಲ್ಲಿ ಒಂದು ಸಿಚುವೇಶನ್ ಹೆಂಗಿರುತ್ತೆ, ಅಲ್ಲಿರೋ ಜನಕ್ಕೆ ಕಂಫರ್ಟಬಲ್ ಆದರೆ vlogs ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ ಅಂತೇಳಿ. ಸೊ ನಮ್ಮ ಮನೆ ನಮಗೆ ಚೆಂದ, ಬಟ್ ನಮ್ಮ ಒಂದು
ಸ್ಟೈಲ್ಗೆ, ನಮ್ಮ ಲೈಫ್ ಸ್ಟೈಲ್ಗೆ ತಕ್ಕಂತೆ ಅವ್ರು ಇರಬೇಕು ಅಂತೇನಿಲ್ಲ. ಅವ್ರಿಗೆ ಇಷ್ಟ ಆಗಲಿಲ್ಲ ಅಂತಂದರೆ ಓಕೆ ಲೀವ್, ನಮಗೆ ಇಷ್ಟ ಬಂದಿರೋದು ನಾವು ಹೆಂಗೆ ಮಾಡ್ತೀವೋ ಸೊ ಹಂಗೆ ಅವರು ಕೂಡ ಸ್ವಲ್ಪ ಇರುತ್ತೆ ಕೆಲವೊಂದಷ್ಟು. ಸೊ ಅದಕ್ಕೂ ಕೂಡ ರೆಸ್ಪೆಕ್ಟ್ ಮಾಡಬೇಕು ಅಂತೇಳಿ ನಾನೇನಷ್ಟು ಹಚ್ಕೊಳ್ಳಿಲ್ಲ. ಬಟ್ ಅಲ್ಲಿ ಹೋದೆ, ಒನ್ ಡೇ ಫುಲ್ ಚೆನ್ನಾಗಿದ್ವಿ. ಸೊ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಳ್ಳೆ ಊಟ <laughs> ಮಾಡಿದ್ವಿ. ಆ್ಯಂಡ್ ಅತ್ತೆ ಜೊತೆ ಮತ್ತು ಮಕ್ಕಳ ಜೊತೆ ಫುಲ್ ಟೈಮ್ ಸ್ಪೆಂಡ್ ಮಾಡಿದ್ದು. ಆ್ಯಂಡ್ ನಮ್ಮ ಕೋ ಸಿಸ್ಟರ್ಸ್ ಕೂಡ ಇರ್ತಾರೆ, ಅವ್ರ ಜೊತೆ ಕೂಡ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಮುಗಿಸ್ಕೊಂಡು ಒಂದು 12 ಗಂಟೆ ಬಂದಿದ್ದು ಟೈಮ್ ನಮ್ಮ ಮನೆಗೆ. ಇನ್ನು ನನ್ನ ಜೊತೆ ನನ್ನ ಮಗ ಕೂಡ ಬಂದ, ನಮ್ಮ ಮಾವನ ಮಗ ಚೇತು ಅಂತ. ಸಿರಿಗೆರೆನಲ್ಲಿ ಹಾಸ್ಟೆಲ್ ಇರ್ತಾನೆ. ಇನ್ನೇನು 1 ವೀಕ್ ಅಷ್ಟೇ ಇರೋದು ಟೈಮ್. ಸೊ ಮತ್ತೆ ಹಾಸ್ಟ್ಲಿಗೆ ಹೋಗಬೇಕು. ಈ ಸರಿ 10th ಅವನು. ಸೊ ಹಾಗಾಗಿ ಹೋಗೋದ್ರೊಳಗಡೆ ಒಂದೆರಡು ದಿನ ನಮ್ಮ ಮನೇಲಿ ಇದ್ದು ಹೋಗ್ಬಾ ಅಂತೇಳಿ ಕರ್ಕೊಂಬಂದೆ. ಸೊ ನಾನು ಮತ್ತೆ ಚೇತು ಬಂದಿದ್ದರಿಂದ ಮಕ್ಕಳನ್ನ ಮುಂಚೆನೆ ಕಳಿಸಿದ್ದೆ ಜಯನ್ ಜೊತೆ. ಇನ್ನು ನಾನು ನೆಕ್ಸ್ಟ್ ಬಂದಿದ್ದು. ನಿನ್ನೆ ಹೋದ ತಕ್ಷಣ ಅಲ್ಲಿ ಹೋಗಿದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿಕೊಂಡು ಆ ಕಾಡಕ್ಕೆ ಇಳಿಯೋ ಥರ ಇಳಿಬಿಟ್ಟಿರ್ತೀನಿ. ಮೀನ್ಸ್ ಮನೇಲಿ ಹೆಂಗಿರ್ತಾರೆ ಹಂಗೆ ನಾರ್ಮಲ್ ಆಗಿದ್ದು ಕೆಲಸ, ಅಡುಗೆ ಅದು ಇದು ಅಂತ ಅಂದ್ಕೊಂಡು ಮತ್ತೆ ಬರುವಾಗ ಅದೇ ಡ್ರೆಸ್ನೇ ಹಾಕೊಂಡ್ಬಂದಿದ್ದಕ್ಕೆ ನಿನ್ನೆ ಡ್ರೆಸ್ಸೇ ಇದೆ. ಸೊ ಏನು ಅನ್ಕೋಬೇಡಿ. ಇನ್ನು ಮನೇಲಿ ಬಂದ ತಕ್ಷಣ ಕೆಲಸ ಎಲ್ಲ ಹಾಗೆ ಇಟ್ಟೋಗಿದ್ದೆ. ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟು ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಟಾಣಿ ಕಾಳನ್ನ ನೆನೆ ಹಾಕಿಟ್ಟು ಫ್ರಿಜ್ಜಲ್ಲಿ ಇಟ್ಟೋಗಿದ್ದೆ. ಸೊ ಬಟಾಣಿ ಸಾರು ಮಾಡ್ಕೊತಾ ಇದ್ದೀನಿ, ಬಟಾಣಿ ಮತ್ತು ಆಲೂಗಡ್ಡೆ ಹಾಕಿ. ಸೊ ಜಯಂತ್ ಬಂದರು, ಜಯಂತ್ ಮಕ್ಕಳನ್ನ ಕರ್ಕೊಂಬಂದರು ಅಮ್ಮನ ಮನೆಗೆ, ಮುಂಚೆನೇ ಕಳಿಸಿದ್ನಲ್ಲ. ಸೊ ಅವ್ರನ್ನ ಕರ್ಕೊಂಬಂದು ಇವಾಗ ಬಂದ ತಕ್ಷಣ ಮಿಟ್ಟು ಹಣ್ಣು ಬೇಕು ಅಂದಿದ್ದಕ್ಕೆ ಅನಾನಸ್ ಸ್ವಲ್ಪ ಹಣ್ಣಾಗಿತ್ತು, ಹಂಗಾಗಿ ಅದನ್ನು ಕೊಯ್ಕೊಂತ ಕೂತ್ಕೊಂಡಿದ್ದಾರೆ. ನಾನೇನು ಮಸಾಲೆ ಜೋಡಿಸ್ಕೊಂತ ಕೂತ್ಕೊಂಡಿದ್ದೀನಿ ಮಾತಾಡ್ಕೊಂತ. ನಾವಿಬ್ಬರು ಮಾತುಕತೆ ಹೇಳಿದ್ರೆ ಗೊತ್ತಲ್ಲ ನಿಮಗೆ, ಸರ್ಯಾಗಿ ಮಾತಾಡ್ತೀವಿ. ಸೊ ಹಾಗೆ ಮಾತಾಡ್ಕೊತ ನಾನು ಸಾಂಬಾರು ಜೋಡಿಸ್ತಾ ಇದ್ದೀನಿ, ಅವರು ಹಣ್ಣು ಹೆಚ್ಚಿಕೊಡ್ತಾ ಇದ್ದಾರೆ. ಆ್ಯಂಡ್ ಇವತ್ತು ಸ್ವಲ್ಪ ಕೆಲಸಗಳಿತ್ತು, ಆಮೇಲೆ ಮದುವೆಗೆ ಹೋಗಬೇಕು ಸಂಡೇ. ಸೊ ಅದಕ್ಕೂ ಕೂಡ ಪ್ರಿಪ್ರೇಷನ್ ಮಾಡ್ಕೋಬೇಕಿತ್ತು. ನಂದಲ್ಲ ಪ್ರಿಪ್ರೇಷನ್, ಜಯಂತದು. ಏನಪ್ಪ ಅಂತಂದರೆ ಅವ್ರು ಕಟಿಂಗು ಶೇವಿಂಗು ಅದು ಮಾಡಿಸ್ಕೊಂಬರ್ಬೇಕು ನಾನು, ಮತ್ತು ಹೇರ್ಸ್ ಎಲ್ಲ ವೈಟ್ ಆಗಿಬಿಟ್ಟಿದೆ, ಕಲರ್ ಹಾಕ್ಬಿಡ್ಬೇಕು ಹಾಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಅವ್ರನ್ನ ಕಾಡಿಸ್ಕೊಂತ ಕೂಡ ಕೂತ್ಕೊಂಡಿದ್ದೀನಿ. ಇನ್ನು ಮಕ್ಕಳಿಗೆಲ್ಲ ಹಣ್ಣು ಹೆಚ್ಚಿಕೊಟ್ಟಿದ್ದಾರೆ ಜಯಂತ್. ಸೊ ಅವ್ರು ಕೂಡ ಬಂದು ತಗೊಂಡು ತಿನ್ಕೊಂತ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಚೇತು ಬಂದಿದ್ದಾನಲ್ಲ, ಸೊ ಏನೇನಾದರೂ ಮಾಡ್ಕೊಡ್ತಾ ಇರಬೇಕು ಅಂತ ಅನ್ಸುತ್ತೆ ನನಗೆ. ಆ್ಯಂಡ್ ಇನ್ನು ಮನೆಯಲ್ಲೇ ಇದ್ದೀನಿ ಫ್ರೆಂಡ್ಸ್, ಹೊರಗಡೆ ಹೋಗ್ತಿಲ್ಲ. ಅದೇ ಹೇಳಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ಹೊರಗಡೆ ಹೋಗೋದ್ಕಿಂತ ಮನೇಲಿದ್ದು ಬೆಟರ್, ನನ್ನ ಹೆಲ್ತ್ನ ನಾನು ನೋಡ್ಕೊಳ್ಳೋದು ಆ್ಯಂಡ್ ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡೋದು ಅಂತೇಳಿ. ಅದರಲ್ಲೂ ನಮ್ಮ ಮಿಟ್ಟು ನಾನು ಇರಲೇಬೇಕು, ಅವಳಿಗೆ ಊಟ ಮಾಡ್ಬೇಕಂದ್ರೂ ಇರಬೇಕು. ಸೊ ಹಾಗಾಗಿ ಯಾಕೋ ನನಗೆ ರಾಂಗ್ ಅನ್ನಿಸ್ತಾ ಇತ್ತು ಅಂತೇಳಿ. ಇನ್ನು ಜಯಂತ್ ನೋಡಿ ತಿನ್ಕೋ ಅಂತ ಕೂತ್ಕೊಂಡಿದ್ದಾರೆ. ನಂಗೆ ಸಮ್ಟೈಮ್ಸ್ ಅನಿಸುತ್ತೆ ನಾವಿಬ್ಬರು ಮಾತಾಡೋ ಥರ ಯಾರಾದರೂ ಹೊರಗಡೆ ಪ್ರಪಂಚದಲ್ಲಿ ಮೀನ್ಸ್ ಗಂಡ ಹೆಂಡ್ತಿ ಮಾತಾಡ್ತಾರ ಅಂತೇಳಿ. ಸೊ ಅಷ್ಟು ಮಾತಾಡ್ತೀವಿ ಫ್ರೆಂಡ್ಸ್ ಅನ್ಕೊಂತೀನಿ ಸಮ್ಟೈಮ್ಸ್, ಯಪ್ಪ ನಾವು ಎಷ್ಟು ಮಾತಾಡ್ತೀವಿ ಮಮ್ಮಿ, ಹೋಗತ್ತೆ ದಿನ ಬೆಳಗ್ಗಿಂದ ಹಿಡಿದು ರಾತ್ರಿವರೆಗೂ ಮಾತಾಡ್ತೀವಿ ಅಂತಂದ್ರೂ ಇಷ್ಟೇ ಮಾತಾಡ್ತೀವಿ ಅಂತೇಳಿ. ಆ್ಯಕ್ಚುಲಿ ನನಗೆ ಗಂಡಂಗೆ ಹೋಗೋ ಬಾರೋ ಅಂತನಲ್ಲ, ನಾನು ಹೋಗೇ ಬಾರೆ ಅಂತ ಕರಿತೀನಿ. ಸೊ ಹಿಂಗೆ ಮುಂಚೆಯಿಂದನೂ ನಾವಿಬ್ರು ಹಿಂಗೆ, ಅದಕ್ಕೆ ಮಾವ ಮಾಮ ಇದೆ ಅನ್ನಲ್ಲ, ಮಾಮಿ ಅಂತೀನಿ. ಸೊ ತುಂಬ ಜನರು ನನ್ನ ವ್ಲಾಗ್ಸಲ್ಲಿ ಮಾಮಿ ಅಂತ ಕರೆಯೋದು ನೋಡಿ, ದಿವ್ಯಾ ನೀವು ನಿಮ್ಮ ಗಂಡಂಗೆ ಮಮ್ಮಿ ಅಂತೀರಾ, ಮೀನ್ಸ್ ಮಮ್ಮಿ ಅಮ್ಮನ ಕರಿತೀವಲ್ಲ ಹಾಗೆ ಅಂತ ಅಂದ್ಕೊಂಡಿದ್ದಾರೆ. ಮಮ್ಮಿ ಅಲ್ಲ, ಮಾಮಿ ಅಂತ ಕರಿತೀನಿ. ಅದು ಅಭ್ಯಾಸ ಆಗ್ಬಿಡ್ತು ಸ್ಟಾರ್ಟಿಂಗ್. ಅಂದರೆ ಇವಾಗ ಆಲ್ಮೋಸ್ಟ್ ನಮ್ಮದು ಇದು 8th year ನಮ್ಮದು ರನ್ನಿಂಗ್ ವೆಡ್ಡಿಂಗ್ ಆಗಿ, ಅಲ್ಲಿಂದನೂ ಮಾಮಿ ಅಂದ್ಕೊಂಡೇ ಬಂದಿದ್ದೀನಿ. ಅದೊಂಥರ ಅಭ್ಯಾಸ ಆಗ್ಬಿಟ್ಟಿದೆ. ಆಮೇಲೆ ಹೊರಗಡೆ ಯಾರಿಗಾದ್ರೂ ಕೇಳಿಸ್ಕೊಂಡ್ರೆ ಅದೊಂಥರ ಹೊಸ ಅನ್ಸುತ್ತೆ. ಅವಾಗ ಅಣಗಿಸ್ತಾ ಇರ್ತಾರೆ. ತುಂಬ ಸರಿ ನಾನು ಅಣಗಿಸ್ಕೊಂಡಿದ್ದೀನಿ, ಎಷ್ಟೋ ಜನ ಅಣಗಿಸ್ತಾರೆ, ಅದೇನದು ಮಾಮಿ ಮಾಮಿ ಅಂತೇಳಿ. ಕೆಲವೊಬ್ರಿಗೆ ಆಲ್ರೆಡಿ ಅವ್ರಿಗೂ ರೂಢಿ ಆಗ್ಬಿಟ್ಟಿದೆ ದಿವ್ಯ ಮಾಮಿ ಅಂತೇಳಿ. ಸೊ ತಲೆ ಕೆಡಿಸ್ಕೊಳ್ಳಲ್ಲ. ಇನ್ನು ಅಡುಗೆಗೆ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಎಲ್ಲ ಕೂಡ ಸೋಸಿ ಇಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಈರುಳ್ಳಿ, ಟೊಮೊಟೊ, ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಆ್ಯಡ್ ಮಾಡಿ ಮಸಾಲೆ ರೆಡಿ ಮಾಡಿಟ್ಕೊಂಡು ಒಗ್ಗರಣೆ ಹಾಕ್ಬಿಟ್ರೆ ಫಸ್ಟ್ ಕ್ಲಾಸ್ ಮಸಾಲೆ ಸಾಂಬಾರು ರೆಡಿ ಆಗುತ್ತೆ. ಹಾಗೆ ಅದಕ್ಕಿಂತ ಮುಂಚೆ ಸ್ವಲ್ಪ ಸೈಡ್ ಡಿಶ್ ಥರ ನಾನು ಗೆಣಸು ತಂದಿಟ್ಟಿದ್ದೆ ಮನೇಲಿ. ಸೊ ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಸೈಡ್ ಡಿಶ್ ಥರ ಏನಾದರೂ ಮಾಡೋಣ ಅಂತ ಅನ್ಕೊತಾ ಇದ್ದೆ. ಸೊ ಈ ಥರ ಸ್ಲೈಸಸ್ ಮಾಡಿ ಅದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು ಸ್ವಲ್ಪ ಜೀರಿಗೆ ಹಾಕಿ, ಉಪ್ಪು ಹಾಕಿ ನಾವು ಬಾಡಿಸ್ಕೊಂಡ್ರೆ, ಸೊ ಲೋ ಫ್ಲೇಮಲ್ಲಿ ಬಾಡಿಸ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ನಮ್ಮ ಮಿಟ್ಟುಗೆ ನಾನು ಮಾಡಿಕೊಟ್ಟಿದ್ದೆ, ತಿಂದಿದ್ಲು. ಹಾಗಾಗಿ ಇವತ್ತು ಅವಳಿಗಂತಾನೆ ಮಾಡ್ತಾ ಇದ್ದೀವಿ, ಜೊತೆಗೆ ನಾವು ಕೂಡ ತಿನ್ಬೋದು. ಅನ್ನ ಸಾಂಬಾರು ಎರಡೇ ಅಲ್ವಾ, ಸೊ ಹಾಗಾಗಿ ರಾತ್ರಿಗೆ ಮುದ್ದೆ ಮಾಡ್ಕೊಂಡ್ರೆ ಆಯಿತು ಅಂತ. ಇನ್ನು ಹಿಟ್ಟು ಖಾಲಿ ಆಗಿತ್ತು, ನಿನ್ನೆ ಬಿಟ್ಟು ಮೊನ್ನೆ ಖಾಲಿ ಆಗಿತ್ತು. ಜಯಂತ್ಗೆ ಹೇಳ್ತಿದ್ದೆ, ನಿನ್ನೆ ಊರಿಗೆ ಹೋದ್ವಿ ಅಂತ ಹೇಳ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಮಧ್ಯಾಹ್ನ ಹೇಳಿದ್ದೀನಿ ತಗೊಂಬ ಅಂತೇಳಿ. ಹಾಗಾಗಿ ರಾತ್ರಿ ಮಾಡ್ಕೊಂಡ್ರೆ ಆಯಿತು ಮುದ್ದೆ ಅಂತೇಳಿ ಇವಾಗ ಅನ್ನ ಸಾರು ಮಾಡಿದ್ದೀನಿ. ಅದ್ರ ಜೊತೆಲಿ ಬರೇ ಅನ್ನ ಸಾರು ಬೇಡ ಅಂತೇಳಿ ಗೆಣಸ್ದು ಲೈಟಾಗಿ ಸ್ಟಿರ್ ಫ್ರೈ ಮಾಡ್ಕೊತಾ ಇದ್ದೀನಿ. ಅನ್ನ ಆಲ್ರೆಡಿ ಮಾಡಿಟ್ಟಿದ್ದಾಯಿತು. ಒಂದು ಕಡೆ ಕುಕ್ಕರ್ ಇಟ್ಟಿದ್ದೀನಿ, ಸಾಂಬಾರ್ಗೆ ಒಗ್ಗರಣೆ ಕೊಡಬೇಕು ಅಂತೇಳಿ. ಅದಕ್ಕಿಂತ ಮುಂಚೆ ಈ ಗೆಣಸ್ದೇನು ರೆಡಿ ಮಾಡಿಟ್ಟಿದ್ದೀನಲ್ಲ, ಇದ್ರ ಕತೆ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡು ಫಸ್ಟು ಬಾಣಲಿ ಇಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು ಸ್ವಲ್ಪ ಜೀರಿಗೆಗಳಾಕಿ, ಜೀರಿಗೆ ಫ್ಲೇವರ್ ಬಂದರೆ ತಿಂತಾರೆ ಮಕ್ಕಳು. ಸೊ ಹಾಗೆ ನಾವು ಆಲ್ಮೋಸ್ಟ್ ಅನ್ಕೊತಿರ್ತೀವಿ ಮಕ್ಕಳು ತಿನ್ನಲ್ಲ, ಏನು ತಿನ್ನಲ್ಲ, ಏನು ತಿನ್ನಲ್ಲ, ಏನು ತಿನ್ನಬೇಕು, ಏನು ಮಾಡ್ಬೇಕು ಹೇಳಿ ಅಂತೇಳಿ. ನನಗಂತೂ ಕಮೆಂಟ್ಸ್ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ನನಗೆ ನಾನು ರೆಗ್ಯುಲರ್ ಆಗಿ ಫಾಲೋ ಮಾಡೋಂಥ ಡಾಕ್ಟರು ಒಂದು ಸರಿ ಹೇಳಿದ್ರು ಒಂದು ಮಾತು, ನಿಮ್ಮ ಮಗು ತಿಂತಾ ಇಲ್ವಾ, ಜಾಸ್ತಿ ತಿನ್ನಲ್ವಾ, ಒಂದು ತುತ್ತು ತಿನ್ನುತ್ತಾ, ಅದನ್ನೇ 24 ಅವರ್ಸಲ್ಲಿ ನಾವು ಎಷ್ಟು ಸರಿ ತಿನ್ನಿಸ್ಬೋದು ಯೋಚನೆ ಮಾಡಿ. ಒಂದು 5 ತುತ್ತು ತಿಂದರೆ ಸಾಕು ಮಕ್ಕಳು ಆರೋಗ್ಯ ಇರ್ತಾರೆ ಅಂತಂದರೆ 5 ತುತ್ತು ತಿನ್ನಿಸಿ ಅಂತ ಅಂದಿರು. ಅಥವಾ ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಟೇಸ್ಟ್ ಹೆಂಗೆ ಇಷ್ಟಪಡ್ತಾರೆ ಹಾಗೆ ಕೊಡೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಿದ್ರು. ಅವಾಗ ನನಗೆ ಅರ್ಥ ಆಯಿತು, ಹೌದಲ್ವಾ. ಸೊ ನಾವು ಸುಮ್ಮನೆ ಅವ್ರಿಗೆ ಇಷ್ಟ ಆಗದಿರೋದನ್ನೆಲ್ಲ ಫೋರ್ಸ್ ಮಾಡಿ ತಿನ್ನಿಸೋ ಬದಲು ಅವ್ರು ಏನು ಇಷ್ಟಪಡ್ತಾರೆ, ಯಾವ ಥರ ಟೇಸ್ಟ್ ಇಷ್ಟಪಡ್ತಾರೆ ಆ ಥರ ಮಾಡ್ಕೊಡೋದು ತುಂಬ ಬೆಟರ್ ಅಂತೇಳಿ. ಆ್ಯಕ್ಚುಲಿ ನೋಡಿ, ಇದನ್ನು ಮಾಡಿದ್ದೀನಲ್ಲ, ಮಿಟ್ಟು ಹೊಟ್ಟೆ ತುಂಬ ಊಟ ಮಾಡಿದ್ಲು. ಇದ್ರ ಜೊತೆ ಅನ್ನ ಮಿಕ್ಸ್ ಮಾಡಿ ತಿನ್ಸಿದ್ರೂ ಸಾಕವಳು ಹೊಟ್ಟೆ ತುಂಬ ಊಟ ಮಾಡ್ತಾಳೆ. ಹೀಗೆ ಕೆಲವೊಂದಷ್ಟು ಟೇಸ್ಟ್ಗಳು ನನಗೆ ಗುರ್ತಾಗ್ಬಿಟ್ಟಿದೆ. ಈ ನಮ್ಮ ಮಿಂಚು ಏನು ತಿಂತಾಳೆ, ನಮ್ಮ ಮಿಟ್ಟು ಏನು ತಿಂತಾಳೆ, ನಮ್ಮ ಚಿಟ್ಟಿಗೆ ಯಾವ ಥರ ಇಷ್ಟ ಆಗುತ್ತೆ. ಸೊ ಇದೆಲ್ಲ ಒಂದು ಸ್ವಲ್ಪ ಮೈಂಡಲ್ಲಿರೋದ್ರಿಂದ ನನಗೆ ಈ ಊಟ ಅಡುಗೆ ಮಾಡೋ ವಿಚಾರದಲ್ಲಿ ಏನು ಕಷ್ಟ ಇಲ್ಲ, ಊಟ ಮಾಡಿಸೋ ವಿಚಾರದಲ್ಲೇ ಕಷ್ಟ. ಯಾಕೆ ಅಂದರೆ ನಿಧಾನಕ್ಕೆ ತಿಂತಾಳೆ ಮಿಟ್ಟು, ಅದು ಒಂದು ಸ್ವಲ್ಪ ಪ್ರಾಬ್ಲಮ್. ಇನ್ನು ತನಗೆ ತಿನ್ನು ಅಂತ ಬಿಟ್ಟರೆ ತುಂಬ ಕಡಿಮೆ ಕ್ವಾಂಟಿಟಿ ಹೋಗುತ್ತೆ ಹೊಟ್ಟೆಯಲ್ಲಿ, ಅದನ್ನು ಒಂಥರ ಪ್ರಾಬ್ಲಮ್. ಚಿಟ್ಟಿ ಓಕೆ, ಚಿಟ್ಟಿ ಒಂದು ಲೆಕ್ಕದಲ್ಲಿ ನನಗೆ ಆಲ್ರೆಡಿ ಕೈಗೆ ಬಂದಿದ್ದಾನೆ, ಅವನಾಗ ಅವನೇ ಇಟ್ಕೊಂಡು ತಿನ್ನೋದು ಮತ್ತು ಖಾಲಿ ಮಾಡೋದು. ಬಟ್ ಅವನದು ಕೂಡ ಹೆಂಗೆ ಅಂದರೆ ಏನೋ ಒಂದು ನೆಪ ಹುಡುಕ್ಬಿಡ್ತಾನೆ ಅವ್ನಿಗೆ ಇಟ್ಕೊಟ್ರೆ ಅರ್ಧಕ್ಕೆ, ಅಮ್ಮ ಹೊಟ್ಟೆ ನೋಯ್ತಿದೆ, ಯಾಕೋ ನನಗೆ ಹೊಟ್ಟೆ ಫುಲ್ ಆದಂಗೆ ಅನ್ನಿಸ್ತಿದೆ, ಹಾಗೆ ಹಿಂಗೆ ಅಂತ ಅಂದ್ಕೊಂಡು. ಸೊ ಅವಾಗ ನನಗನ್ಸುತ್ತೆ ನಾನೇ ಊಟ ಮಾಡಿಸಿದ್ರೇ ಸರಿಯಾಗಿ ತುರ್ಗೋದು ಅಂತೇಳಿ ಸಮ್ಟೈಮ್ಸ್ ತಿನ್ನಿಸ್ತೀನಿ. ಇನ್ನು ಇಲ್ಲಿ ಎಣ್ಣೆ ಮತ್ತು ಸಾಸಿವೆ ಜೀರಿಗೆ ಒಂದು ಸ್ವಲ್ಪ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಎಣ್ಣೆ ಬಾಡಿಸ್ಕೊಳ್ಳೋವಾಗ ರುಬ್ಬಿಟ್ಟಿರೋಂಥ ಮಸಾಲೆ ಎಲ್ಲ ಹಾಕಿ ಅದೊಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ ಎಣ್ಣೆಲಿ. ಸೊ ಅದರಿಂದ ಘಮ ಬಿಟ್ಕೊಳುತ್ತಲ್ಲ, ಆವಾಗ ಸಖತ್ ಟೇಸ್ಟ್ ಇರುತ್ತೆ. ಮತ್ತು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಂಗೆ ಅದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ ಫ್ರೆಂಡ್ಸ್. ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಹಿಂಗೆ. ನೀವೇನಾದರೂ ಮಸಾಲೆ ಸಾಂಬಾರು ಮಾಡ್ತೀರಾ ಅಂತಂದರೆ ನೋಡಿ, ನನಗೆ ಫೀಡ್ಬ್ಯಾಕ್ ಖಂಡಿತ ತಿಳಿಸ್ತೀರಿ ನೀವು. ಹಾಗೆ ಇವಾಗ ನೆನೆಸಿಟ್ಟಿರುವಂಥ ಕಡಲೆಕಾಳು, ಬಟಾಣಿ, ಆಲೂಗಡ್ಡೆ ಮೂರೂ ಹಾಕಿ ಒಂದು 3 ಲೋಟ 4 ಲೋಟ ನೀರು ಹಾಕಿ ಒಂದು 2 ವಿಷಲ್ ಕೂಗಿಸ್ಕೊಂಡ್ಬಿಟ್ರೆ ಪರ್ಫೆಕ್ಟ್ ಸಾಂಬಾರು ರೆಡಿ ಆಗುತ್ತೆ. ಈ ಥರ ಸಾಂಬಾರು ಮಾಡ್ಕೊಂಡಂಗೆಲ್ಲ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಇನ್ನು ಟೇಸ್ಟ್ ತಕ್ಕಂತೆ ಉಪ್ಪು ಎಲ್ಲ ನೋಡಿಕೊಂಡು ವಿಷಲ್ ಹಾಕಿ ಇಕ್ತಾಯಿದ್ದೀನಿ. ಹಾಗೆ ಸಾಂಬಾರು ಪುಡಿ ಗೊತ್ತಲ್ವ, ಮಾರುತಿ. ಲಾಸ್ಟ್ ಟೈಮು ಒಂದಿಬ್ಬರು ಏನೋ ನನಗೆ ಇನ್ಸ್ಟಾಗ್ರಾಮಲ್ಲಿ ಫೋಟೋ ಕಳಿಸಿ ಕನ್ಫರ್ಮೇಷನ್ ಮಾಡ್ಕೊಂಡಿದ್ರು, ನೀವು ಯಾವಾಗಲೂ ಹೇಳ್ತಿರಲ್ಲ ಮಾರುತಿ ಸಾಂಬಾರು ಪುಡಿ ಅಂದರೆ ಇದೇನಾ ಅಂತೇಳಿ. ಸೊ ಅಷ್ಟು ಚೆನ್ನಾಗಿರುತ್ತೆ ಅದು. ಸೊ ಟ್ರೈ ಮಾಡಿ ಖಂಡಿತ. ಅದೇ ಹೇಳಿದ್ನಲ್ಲ ಲಾಸ್ಟ್ ಟೈಮ್, ಯಾರಿಗಾದರೂ ಟೇಸ್ಟಿಯಾಗಿ ಸಾಂಬಾರು ತಿನ್ನಬೇಕು, ಮನೇಲಿ ಅಡುಗೆ ತಿಂದು ತಿಂದು ಬೇಜಾರಾಗಿದೆ, ಏನು ಮಾಡಿದ್ರು ಟೇಸ್ಟ್ ಆಗ್ತಿಲ್ಲ ಅನ್ನೋರು ಮಾರುತಿ ಸಾಂಬಾರು ಪುಡಿ ಯೂಸ್ ಮಾಡಿ. ಇನ್ನು ಮನೆಯೆಲ್ಲ ನೋಡಿ ನಮ್ಮದು ಯಾವ ಡಿಸೈನಲ್ಲಿದೆ ಅಂತೇಳಿ. ಸೊ ಗಲೀಜಾಗ್ತಾನೆ ಇರುತ್ತೆ, ನಾನು ಕ್ಲೀನ್ ಮಾಡ್ತಾನೆ ಇರ್ತೀನಿ. ಮಕ್ಕಳಿರುವಂಥ ಮನೆ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು ಅಂತೇಳಿ ಸುಮ್ಮನೆ ಬಿಟ್ಬಿಟ್ಟಿರ್ತೀನಿ. ಆ್ಯಂಡ್ ಇನ್ನು ಮನೆಯಲ್ಲಿ ಏನು ಅಡುಗೆಗೆ ವಿಷಲ್ ಬರೋದ್ರೊಳಗಡೆ ಕಸ ಹೊಡ್ಕೊಂಡು ಹೋಗೋಣ ಅಂತೇಳಿ ಮನೆ ಪೂರ್ತಿ ಒಂದ್ಸರಿ ಕಸ ಹೊಡೆದಿದ್ದಾಯಿತು. ಅದರಲ್ಲೂ ಸಂಜೆ ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ದೀಪ ಬೇರೆ ಹಚ್ಬೇಕಿತ್ತಲ್ವ, ಹಾಗಾಗಿ ಮಾಡ್ಕೊತಾ ಇದ್ದೀನಿ. ಬಂದಾಗಿಂದ ಅಸಲು ಕೂತ್ಕೊಂಡಿಲ್ದಂಗೆ ಎಲ್ಲ ಕೆಲಸ ಮಾಡಿಸೋದು, ಈ ಮಕ್ಳಿಗೆ ಊಟ ಮಾಡಿಸೋದು ಆ್ಯಂಡ್ ನಮ್ಮ ಮಿಂಚಕ್ಕನ್ನು ಸುಧಾರಿಸೋದು ಅದೇ ಆಗ್ಬಿಡ್ತು ಫ್ರೆಂಡ್ಸ್. ಎಲ್ಲಿ ಹೆಂಗೆ ನಿಂತ್ಕೊಂಡಿದ್ದಾಳೆ ನೋಡಿ, ಹೆಂಗೆ ಕರಿತಾ ಇದ್ದಾಳೆ ನನ್ನ. ಸೊ ಆ್ಯಕ್ಚುಲಿ ಸ್ವೆಟರ್ ಹಾಕಿ ಕಳಿಸಿದ್ದೆ ಹರಿಹರದಿಂದ ಅಮ್ಮನ ಮನೆಗೆ, ಹಂಗೆ ಬಂದಿದ್ದಾಳೆ. ಅಮ್ಮನ ಮನೇಲೂ ಕೂಡ ಹಾಗೆ ಮಲ್ಕೊಂಡಿದ್ಲಂತೆ, ಸ್ವಲ್ಪ ಹೊತ್ತು ಮಲ್ಕೊಂಡು ಅಮ್ಮನ ಜೊತೆ ಆಟ ಆಡಿ ಹೆಂಗಿದ್ದಾಳೆ ಹಾಗೆ ಸೀದಾ ಬಂದಿದ್ದಾಳೆ. ಇನ್ನು ಇವರು ಸಾಹೇಬ್ರು ಚೇತು ಮತ್ತು ನಮ್ಮ ಚಿಟ್ಟಿ ಜಯಂತು ಮೂರು ಹೋಗಿ ಕಟಿಂಗ್ ಶೇವಿಂಗ್ ಮಾಡಿಸ್ಕೊಂಡು ಇಲ್ಲಿ ನೋಡಿ ಯಾವ ಲೆವೆಲ್ಗೆ ಬಣ್ಣ ಹತ್ತಿಸ್ಕೊಂಡ್ ಬಂದಿದ್ದಾರೆ.
ಈ ಕಡೆ ತಿರುಗಿ.
ಪಪ್ಪ ಏನು?
ಜಾಂಪ್ರನ್ ತಿಂತೀಯಾ?
ಜಾಮ.
ಹ್ಞೂ.
ಪಪ್ಪ ಜಾಮ.
ಸುಮ್ಮನೆ.
ಯಾಕೆ ಮುಖ ನೋಡಿ ಹೆಂಗ್ ಕಾಣಿಸ್ತಿದೆ?
ಪಪ್ಪ ಜಾಮೂನು.
ನನಗೆ
ಏನು ಮಿಂಚು ಮಿಂಚು.
ಮಕ್ಕಂಡ ಸೊ ಏಯ್ ಏಯ್
ಏ
ಏಯ್, ಜಗಳ ಆಡ್ಬಾರ್ದಲ್ಲೇ. ಅಯ್ಯೋ,
ಅವ್ನು ವಿಡಿಯೋ ಮಾಡು, ಅವ್ನು ವಿಡಿಯೋ ಮಾಡಿ. ತಾಳಮ್ಮ.
ಏನದು ಜೋರು ತಂಗಿಗೆ?
ಸುಮ್ಮನೆ ನೀನು ಮತ್ತೆ ಬೇಡ ಬೇಡ ಅಂತಾರೆ.
ಏ ನೀ ತಿನ್ನೋಗಮ್ಮ.
ನೀನ್ ತಿನ್ಬಾ ಮಿಟ್ಟು ಈ ಕಡೆ, ಅವ್ನು ಸುದ್ದಿ ಬಿಡು ನೀನು.
ಅಪ್ಪ ನನಗೆ
ನಾನು ಬ್ರೆಡ್ಡಿನ ಇದಂದ್ರೆ ಭಾರಿ ಇಷ್ಟ.
ಜಯನ್ ಹತ್ರ ನನಗೊಂದು ಬ್ರೆಡ್ ಇಸ್ಕೊಂಡು ನಾನು ಮಿಟ್ಟು ಈ ಕಡೆ ಬಂದ್ವಿ, ಅವನ ಹತ್ರ ಜಗಳ ಆಡೋದಕ್ಕಿಂತ ಅಂಥೇಳಿ. ನಾಲ್ಕು ಮಕ್ಕಳು ಬ್ರೆಡ್ ಜಾಮ್ ತಿಂತಾ ಇದ್ದಾರೆ. ನಾನೊಂದು ಬ್ರೆಡ್ ಜಾಮ್ ಖಾಲಿ ಮಾಡಿ ಮನೆಯೆಲ್ಲ ನೀಟಾಗಿಟ್ಟು ಕಸ ಹೊಡೆದು ಕೊಟ್ಟೆ. ಆಮೇಲೆ ಈ ರೂಮ್ ನೋಡಿ ಫುಲ್ ಚೇಂಜ್ ಮಾಡಿಟ್ಟಿದ್ದೀನಿ, ಹೆಂಗಿದ್ದಿದ್ದನ್ನು ಹೆಂಗೆ ಮಾಡಿದ್ದೀನಿ. ಸೊ ಜಯಂತ್ ಇದ್ರೆ ಬೈತಾನೆ ಇರ್ತಾರೆ, ಅಪ್ಪ ನಿನಗೆ ಎಷ್ಟು ಸರಿ ಚೇಂಜ್ ಮಾಡ್ತೀಯಾ ಏನು, ನಿನ್ನ ಕೈ ಸುಮ್ಮನೆ ಇರಲ್ವಾ ಅಂತೇಳಿ. ಅಟ್ಲೀಸ್ಟ್ ಹಿಂಗೆ ಚೇಂಜ್ ಮಾಡ್ತಾಯಿದ್ರೆ ಹೊಸ ಲುಕ್ ಅಂತ ಅನಿಸುತ್ತೆ, ಇನ್ನೊಂದು ಧೂಳೆಲ್ಲ ತೆಗ್ದಂಗೆ ಆಗುತ್ತೆ, ಮತ್ತು ನನಗೆ ಏನೋ ಒಂಥರ ಫ್ರೆಶ್ನೆಸ್ ಅನಿಸುತ್ತೆ. ಆಮೇಲೆ ಕಳೆದೋಗಿರೋ ವಸ್ತುಗಳೆಲ್ಲ ಸಿಗುತ್ತೆ, ಇದು ಮೇನ್ ರೀಸನ್. ಇನ್ನು ಆಮೇಲೆ ನನಗೆ ಈ ಬೆಳಕೆಲ್ಲ ನೀಟಾಗಿ ಬೀಳ್ತಿರ್ಲಿಲ್ಲ ಫ್ರೆಂಡ್ಸ್ ಅಲ್ಲಿದ್ದಾಗ, ಹಾಗಾಗಿ ಅಷ್ಟೇ. ಸೊ ಮನೆ ನೀಟಾಗಿ ಕಸ ಹೊಡೆದು ಕೊಟ್ಟಿದ್ದಕ್ಕೆ ಜಯಂತ್ ಆಲ್ರೆಡಿ ನೆಲ ಒರೆಸ್ಕೊಟ್ರು. ನೆಲ ಒರೆಸಿ ಅವ್ರು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದಾರೆ. ಮಕ್ಕಳದೆಲ್ಲ ಸ್ನಾನ ಆಯಿತು, ಮಿಟ್ಟುಗೊಂದು ಸ್ನಾನ ಮಾಡಿಸ್ಲಿಲ್ಲ. ಇನ್ನು ನಾನು ಕೂಡ ಸ್ನಾನ ಮಾಡೋಕೆ ಹೋಗಿದ್ದೆ. ಅವಾಗ then already ಎಲ್ಲ ನೀಟಾಗಿ 3 ಜನ ಸೇರಿಕೊಂಡು ದೀಪ ಹಚ್ಚಿ ಟೀ ಕೂಡ ರೆಡಿ ಮಾಡಿಟ್ಟಿದ್ದಾರೆ. ವೆದರ್ ಅಂತೂ ಸಖತ್ ಕೋಲ್ಡಾಗಿತ್ತು, ಫುಲ್ ತಣ್ಣಗೆ ಮನೆಯ ಹೊರಗಡೆ. ಈ ಒಂದು ವೆದರಲ್ಲಿ ಟೀ ಕುಡಿಬೇಕು ಅಂತಂದರೆ ಅದು ಮಜಾನೇ ಬೇರೆ ಫ್ರೆಂಡ್ಸ್. ಅದರಲ್ಲೂ ಬ್ರೆಡ್ ತಂದಿದ್ರು ಜಯಂತ್ ಅಂಗಡಿಯಿಂದ ಬರುವಾಗ, ಬ್ರೆಡ್ ತಿನ್ಕೊಂತ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ ಮಕ್ಕಳೆಲ್ಲ ಜೊತೆ ಕೂತ್ಕೊಂಡು. ಆ್ಯಂಡ್ ಜಯಂತ್ಗಂತೂ ಸಖತ್ ಕಾಡಿಸ್ತೀನಿ ನಾನು ಯಾವಾಗಲೂ. ಆ್ಯಂಡ್ ಲೈವಾಗಿ ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋಸಲ್ಲಿ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಹೆಂಗೆ ನಗಿಸ್ತೀನಿ ಅಂತಂದರೆ ಸಮ್ಟೈಮ್ಸ್ ಅವ್ರು ನನಗೆ ಹಾಗೆ ಕಾಡಿಸ್ತಿರ್ತಾರೆ ಗೊತ್ತಾ, ಅದಕ್ಕೆ ನಾನು ಈ ಥರ ಕಾಡಿಸ್ತಾ ಇರ್ತೀನಿ. ಇವಾಗ ಟೀ ಸೋಸ್ಕೊತಾ ಇದ್ದಾರೆ, ನಾನು ವೀಡಿಯೋ ಮಾಡ್ತೀನಿ, ನೀನು ಸೋಸ್ಕೊಂಡಿದ್ದಕ್ಕೆ ಸೋಸ್ಕೊತಾ ಇದ್ದಾರೆ. ಇನ್ನು ಎಲ್ಲರೂ ಒಟ್ಟಿಗೆ ಕೂತು ಟೀ ಕುಡಿತಾ ಇದ್ದೀವಿ ನೋಡಿ ಎಷ್ಟು ಚಂದ. ಆಮೇಲೆ ಮಕ್ಕಳಿಗೆ ಟೀ ಇವತ್ತು ಅವರಪ್ಪ ಕೊಡ್ತಾ ಇದ್ದಾರೆ, ಯಾಕೆಂದರೆ ಬ್ರೆಡ್ ಇದೆ ಸ್ವಲ್ಪ ನೆಂಚ್ಕೊಂಡು ತಿಂತಾರೆ ಅಂತ. ಸಂಜೆ ಟೈಮ್ ಈ ಥರ ಆ್ಯಕ್ಚುಲಿ ಹೊರಗಡೆ ಕೂತ್ಕೋಬೇಕು, ಹೊರಗಡೆ ಕೂತ್ಕೊಳ್ಳೋಷ್ಟು ಜಾಗ ಇಲ್ಲ ಮನೇಲಿ. ಇನ್ನು ಮೇಲ್ಗಡೆ ಹೋಗೋಣ ಅಂದರೆ ಮಳೆ, ಹಾಗಾಗಿ ಮನೆಯಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ದೀವಿ. ಹೊರಗಡೆ ಆದರೂ ಪೂರ್ತಿ ಕತ್ಲು, ಒಂಥರ ಬೆಚ್ಚಗೆ ಮನೇಲಿ ಇರೋದು. ಈ ಥರ ಎಲ್ಲ ಸಖತ್ ಇಷ್ಟಪಡ್ತಿದ್ದೆ ಮುಂಚೆ. ಬಟ್ ಮುಂಚೆ ನಮ್ಮದು ಲೈಫಲ್ಲಿ ಇಷ್ಟು ಆರಾಮಾಗಿ ಕೂತ್ಕೊಳ್ಳೋ ಅಂತ ಮನಸ್ಥಿತಿ ಮನೆ ಸ್ಥಿತಿ ಎರಡೂ ಇರಲಿಲ್ಲ. ಹಾಗಾಗಿ ಇದನ್ನೆಲ್ಲದನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ವಿ. ಇವಾಗ ಒಂದು ಸ್ವಲ್ಪ ಮೆಂಟಲಿ ಫ್ರೀಯಾಗಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ, ಅದಾದ್ರೂ ಮಸ್ತ್ ಇರುತ್ತೆ. ಟೀ ಕುಡಿದು ಸ್ವಲ್ಪ ಹೊತ್ತು ಆಟ ಆಡಿದೆ, ಮಕ್ಕಳ ಜೊತೆ ಎಲ್ಲ ಆಟ ಆಡಿದೆ. ಇವಳ ಜೊತೆ ಕೂಡ ಫುಲ್ ಆಟ ನೋಡಿ ಹೆಂಗೆ ಮಾಡ್ತಾಳೆ. ಸೊ ನಾನು ಏನೇನು ಹೇಳ್ತೀನಿ ಅದನ್ನೆಲ್ಲ ಮಾಡ್ತಾಳೆ, ಸಖತ್ ಖುಷಿ ಆಗುತ್ತೆ ಅವಳ ಜೊತೆ ಆಟ ಆಡ್ಕೊಂತ ಮಾತಾಡೋದು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಫ್ರೀಯಾಗಿ ಕೂತ್ಕೊಂಡಿದ್ದೆ ಫ್ರೆಂಡ್ಸ್. ಫ್ರೀಯಾಗಿ ಕೂತ್ಕೊಂಡು ಕಿರಿಕಿರಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅವಳಿಗೆ ಹಾಲು ಕೊಡ್ಸ್ಕೊಂತ ಕೂತ್ಕೊಂಡೆ, ಅಷ್ಟೊತ್ತಿಗೆ ಮಲ್ಕೊಂಡ್ಲು. ಇನ್ನು ಅವಳು ಮಲ್ಕೊಂಡಿದ್ದಕ್ಕೆ ತೊಟ್ಲಿಗೆ ಹಾಕಿ ಎದ್ದು ಬಂದು ಸ್ವಲ್ಪ ರಾತ್ರಿಗೆ ನಾನು ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಜಯಂತ್ ಇವತ್ತೇನಂದ್ರು ಅಂತಂದರೆ, ಯಾಕೋ ಬಾಯೆಲ್ಲ ವಿಷ ವಿಷ ಅನ್ನಿಸ್ತಾ ಇದೆ. ಅಂದರೆ ನಿನ್ನೆ ಜ್ವರ ಬಂದಿತ್ತು ಸ್ವಲ್ಪ ಜಯಂತ್ಗೆ, ಶೀತ ಆಗಿ ಫುಲ್ ಜ್ವರ ಬಂದಿತ್ತು. ಮಳೆ ಅಲ್ವಾ, ಹೊರಗಡೆ ಫೀಲ್ಡ್ ವರ್ಕ್ ಅವ್ರದ್ದು ಕೆಲಸ ಹೋಗಲೇಬೇಕು. ಏನು ಕೆಲಸ ಮಾಡ್ತಾರೆ ಅಂತ ಎಲ್ಲ ಕೇಳ್ತಾ ಇರ್ತೀರಿ. ಪೇಟಿಎಮ್ಮಲ್ಲಿ ಸರ್ವಿಸ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಿದ್ದಾರೆ ಅವರು. ಹಾಗಾಗಿ ಫೀಲ್ಡ್ ವರ್ಕ್ ಜಾಸ್ತಿ ಇರುತ್ತೆ. ಸೊ ಮಳೆಯಲ್ಲಿ ಹೋಗಿ ಕೆಲಸ ಎಲ್ಲ ಮಾಡಿಕೊಂಡು ಸುಸ್ತಾಗ್ಬಿಟ್ಟಿದ್ರು, ಫುಲ್ ಜ್ವರ ಎಲ್ಲ ಬಂದಿತ್ತು, ಶೀತ ಆಗಿ. ಹಾಗಾಗಿ ಬಾಯೆಲ್ಲ ಒಂಥರ ವಿಷ ವಿಷ ಅನ್ಸುತ್ತಲ್ಲ, ಸೊ ಆ ಥರ ಆಗಿದೆ. ಏನಾದರೂ ಮಾಡು, ಚಟ್ನಿ ಮಾಡು ಅಥವಾ ಗೊಜ್ಜು ಮಾಡು ಅಂತಂದಿದ್ರು. ನನಗಿವತ್ತು ಬಜ್ಜಿ ತಿನ್ನೋ ಹಾಗಾಗಿತ್ತು. ಹೆಂಗೋ ಈ ಮುಳುಗಾಯಿ ಇತ್ತು, ಈ ಥರದ ಮುಳುಗಾಯಿ ಬ್ಲ್ಯಾಕ್ ಇರುತ್ತಲ್ಲ ಆ ಥರ ಬಜ್ಜಿ ಮಾಡೋದಕ್ಕಂತಲೇ ಇದಿರುತ್ತೆ. ಇದರಲ್ಲಿ ಬಜ್ಜಿ ಮಾಡಿದ್ರೆ ಎಷ್ಟು ಟೇಸ್ಟ್ ಅಂತೀರಾ. ಇವತ್ತು ಮಾಡಿರೋ ಬಜ್ಜಿ ಅಂತೂ ಅಬ್ಬಾ ಅಬ್ಬಾ ಸಖತ್ತಾಗಿತ್ತು. ಆಫ್ ಹಾಗೆ ಇಟ್ಟಿದ್ದೀನಿ, ಮತ್ತೆ ನಾಳೆ ಮಾಡ್ಕೊಂಡ್ರೆ ಆಯಿತು ಅಂತೇಳಿ. ಸೊ ಫ್ರಿಜ್ಜಲ್ಲಿಟ್ಟರೆ ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಬಟ್ ತುಂಬ ದೊಡ್ಡ ಇತ್ತು, ಕ್ವಾಂಟಿಟಿ ಜಾಸ್ತಿ ಆಗಿಬಿಡುತ್ತೆ ಬೇಡ ಅಂತ ಅಂದ್ಕೊಂಡು ಅರ್ಧ ಹೆಚ್ಚಿದ್ದೀನಿ, ಅರ್ಧ ಹಾಗೆ ಸ್ವಲ್ಪ ಪ್ಯಾಕ್ ಮಾಡಿ ಒಂದು ಬಾಕ್ಸಲ್ಲಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಡ್ತಾ ಇದ್ದೀನಿ. ನೋಡೋಣ, ನಾಳೆ ಉಳಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಚೆಲ್ಲೋದೆ ಕಾಯಂ. ಇನ್ನು ನೆಕ್ಸ್ಟ್ ಸಾಂಬಾರಿಗೆ ಇನ್ನೂ ಒಂದು ಬದನೆಕಾಯಿ ಇದೆ, ಅದನ್ನು ಆ್ಯಡ್ ಮಾಡಿದ್ರೆ ಆಯಿತು ಅಂತ ಒಂದು ಕುಕ್ಕರ್ಗೆ ಒಂದೆರಡು ಲೋಟ ಮತ್ತು ಈ ಬದನೆಕಾಯಿ, ಟೊಮೊಟೊ ಮತ್ತು ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಒಂದು 4 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಮತ್ತು ಬೆಳ್ಳುಳ್ಳಿ ಆ್ಯಂಡ್ ಜೀರಿಗೆ ಮತ್ತು ಕೊತ್ತಂಬರಿ ಇದಿಷ್ಟನ್ನು ಹಾಕಿ ಕುದಿಸ್ಕೊತೀನಿ ಒಂದೆರಡು ವಿಷಲ್ ಹಾಕಿ. Then ಅದು ಕುದ್ದು ಅದಾದಮೇಲೆ ನಾನು ಇಲ್ಲಿ ಒಂದು ನಿಮಗೆ ಸೈಡಿಗೆ ಡಬ್ಬ ಕಾಣಿಸ್ತಾ ಇದೆ ಗೊತ್ತಾ, ಸ್ಮ್ಯಾಶರ್, ಅದನ್ನು ನಾನು ಮೀಸೋದಲ್ಲಿ ಪರ್ಚೇಸ್ ಮಾಡಿರೋದು. ಸೊ ಅದ್ರದ್ದು ಲಿಂಕ್ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಆಟೋ DMಸಲ್ಲಿ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಈ ಥರ ಬಜ್ಜಿಗಳು ಮಾಡೋದಕ್ಕಂತೂ ಚಟ್ನಿಗಳಾಗಿರ್ಬೋದು, ಬಜ್ಜಿ ಮಾಡೋಕ್ಕಾಗಿರ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ ಫ್ರೆಂಡ್ಸ್. ನನಗದು ರೀಸೆಂಟ್ಲಿ ಹಾಗಾಗಿನೇ ನಾನು ಕೆಲವೊಂದಷ್ಟು ಚಟ್ನಿಗಳೆಲ್ಲ ಅದರಲ್ಲಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಸಣ್ಣದಾಗಿ ನಾವು ಕ್ಯಾರೆಟ್ ಮತ್ತು ಈರುಳ್ಳಿ ಇದನ್ನೆಲ್ಲ ಮಾಡ್ಕೋಬೇಕು ಅಂತಂದ್ರೂ ಅದು ತುಂಬ ಹೆಲ್ಪ್ ಆಗುತ್ತೆ. ಒಟ್ಟಿನಲ್ಲಿ ಹೆಚ್ಚಬಾರ್ದು, ಆದರೆ ಸಣ್ಣಕ್ಕೆ ನಾವು ಹೆಚ್ಕೋಬೇಕು ಕೆಲವೊಮ್ಮೆ ಒಗ್ಗರಣೆಗೆ ಎಲ್ಲ ಅಂತಂದಾಗ ಇದು ತುಂಬ ಹೆಲ್ಪ್ ಆಗುತ್ತೆ, ಅದು ಮಾತ್ರ ನಿಜ. ನನಗೆ ಪರ್ಸ್ನಲಿ ಸಖತ್ ಇಷ್ಟ ಆಯಿತು ಈ ಒಂದು ಪ್ರಾಡಕ್ಟ್. ಸೊ ಬಜ್ಜಿ ಮಾಡೋದಾಗಿರ್ಬೋದು, ಅಡುಗೆ ಮಾಡೋದಾಗಿರ್ಬೋದು, ಯಾವುದು ಶೂಟ್ ಮಾಡೋದಕ್ಕಾಗಲಿಲ್ಲ, because ನಮ್ಮ ಮಿಂಚು ಭಯಂಕರ ಕಾಟ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಬಚ್ಚಲಿಗೆ ಹೋಗಿ ಮೋಷನ್ ಎಲ್ಲ ಮಾಡ್ಕೊಂಡಿದ್ಲು. ಹಾಗಾಗಿ ಹೋಗಿ ಅವಳಿಗೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅವಳನ್ನ ಫ್ರೆಶ್ ಅಪ್ ಮಾಡಿ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡೋದ್ರೊಳಗಡೆ ಕತೆ ಕತೆ ಹಿಡಿದೋಯ್ತು. ಸೊ ಹಾಗಾಗಿ ನೆಕ್ಸ್ಟ್ ವ್ಲಾಗ್ಸಲ್ಲಿ ಖಂಡಿತ ನಿಮ್ಮ ಜೊತೆ ಮತ್ತೆ ಶೇರ್ ಮಾಡ್ಕೊತೀನಿ ನಾನು ಏನೇನೆಲ್ಲ ಕೆಲವೊಂದಷ್ಟು ಈ ಥರ ಸ್ಪೆಷಲ್ಲಾಗಿ ಮಾಡ್ಕೊತಾ ಇರ್ತೀನಿ ಹಾಗೆ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Keep watching, thanks for support.